ಉತ್ಕೃಷ್ಟನೇ.
ಅಲ್ಲ, ಅವ್ರು ಸಾಮಾನ್ಯ ಅಂತ ಹೇಳ್ತಿದಾರೆ, ಅವರು
ನೀವು ಉತ್ಕೃಷ್ಟ ಮಾಡಕ್ ಹೊರಟಿದ್ರು ಅಂತ ನೀವು ಹೇಳ್ತೀರಾ?
ಸಾಮಾನ್ಯನೇ
ಉತ್ಕೃಷ್ಟ
ಸಾಮಾನ್ಯ ಅಂತಿದ್ದಾರೆ, ಅದು ಸಾಮಾನ್ಯ ಅಲ್ಲ, ಅದು ಉತ್ಕೃಷ್ಟವಾದದ್ದು.
ಸಾಮಾನ್ಯ. ಹಾಗಾಗಿ ಸರ್ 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 ಮುಗಿಸ್ತೀನಿ ಸರ್, ನನಗೆ
ಹೌದು,
ಹಾ ಹಾ
ಅವ್ರು ಸಾಮಾನ್ಯವಾಗಿ ರಿಸೀವ್ ಮಾಡಿದ್ದಾರೆ ಅವರು.
ಮತ್ತೆ ಮಾತಾಡೋಕೆ ಬಿಟ್ಟಿಲ್ಲ ನೀವು ಸರ್. ಯಾವ ದೇಶದಲ್ಲಿ, ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆ ವೈವಿಧ್ಯತೆ ಇರ್ತಕ್ಕಂಥ ದೇಶ ಅಂತ ಹೇಳ್ತೀವಿ. ಎಲ್ಲಿ ಸರ್ ನಮಗೆ ವೈವಿಧ್ಯತೆ ಇರೋದ್ರಿಂದ ಯಾವ ಒಂದು ಸಂಸ್ಕೃತಿಯನ್ನು ಅಳವಡಿಸ್ಕೊಂಡು ನಾವು ಯಾವುದು ಒಂದು ವಿಚಾರವನ್ನು ಪಾಲನೆ ಮಾಡಬೇಕು ಅನ್ನೋದು ಸಾಮಾನ್ಯ ಜನ ಗೊಂದಲದಲ್ಲಿದ್ದಾರೆ.
ಏನ್ ಗೊಂದಲದಲ್ಲಿ ಇಲ್ಲ ಸತೀಶ್ ಅವರೇ,
ನಮ್ಮ ಸಂಸ್ಕೃತಿಯ ಗೊಂದಲ,
ಯಾರು
ನೀವು
ನಮ್ಮ ಸಂಸ್ಕೃತಿಯ ಗೊಂದಲ,
ಗೊಂದಲದಲ್ಲಿಲ್ಲ, ಖಂಡಿತ. ಈಗ ಸತೀಶ್ ಗೊಂದಲದಲ್ಲಿಲ್ಲ.
ಗೊಂದಲದಲ್ಲಿದ್ದೀರಿ. ನೀವು
ನೀವು ಯಾವ ಸಂಸ್ಕೃತಿ
ನಮ್ಮ ಸಂಸ್ಕೃತಿಯ ಗೊಂದಲ.
ಈಗ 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 ಸತೀಶ್ ಸರ್
ಸಾಧ್ಯನೇ ಇಲ್ಲ. ಹಿಂದೂ ಹೆಂಗಿರ್ಬೇಕಂತ ಇದ್ದಾರೆ, ಕ್ರಿಶ್ಚಿಯನ್
ಅಲ್ಲ,
ನಿಮ್ ಪಾಳಿ ಬಂದಾಗ ಹೇಳಿ ಸ್ವಾಮಿ,
ಹೆಂಗಿರ್ಬೇಕಂತ ಇದ್ದಾರೆ, ಮುಸ್ಲಿಂ
ಈಗ ಈಗ ಸತೀಶ್
ನಿಮ್
ಹೆಂಗಿರ್ಬೇಕಂತ ಇದ್ದಾರೆ.
ಸರ್ ವಾದ ಮಂಡನೆ ಕಂಪ್ಲೀಟ್ ಆಯ್ತು ಅಂತ ಅನ್ಕೊಂಡಿದ್ದೀನಿ.
ಪಾಳಿ ಬಂದಾಗ ಹೇಳಿ. ಆಯ್ತು, ನಮ್ಮ ಸಂಸ್ಕೃತಿಯೇ ಗೊಂದಲ ಸರ್.
ಒಟ್ಟು ಟೋಟಲ್ ಆಗಿ ಅವ್ರ ವಿಷಯವನ್ನ ನಾನು ಒಂದು ಸರಳೀಕರಣ ಮಾಡಿ ಹೇಳೋದಾದ್ರೆ, ಭಾರತೀಯ ಸಂಸ್ಕೃತಿಯಲ್ಲಿ ಮೌಢ್ಯ, ಕಂದಾಚಾರಣ ಮತ್ತು ಅಸಂಪ್ರದಾಯಿಕವಾಗಿರ್ತಕ್ಕಂಥ ವಿಚಾರಗಳು ಇರೋದ್ರಿಂದಲೇ 12ನೇ ಶತಮಾನ ಅದನ್ನು ವಿರೋಧ ಮಾಡ್ತು. ಅಲ್ಲಿರ್ತಕ್ಕಂಥ ವಿಚಾರಗಳು ಉತ್ಕೃಷ್ಟವಾದರೆ ಬಸವಣ್ಣನವರಂಥವ್ರು ಅಂತ ಸಾಮಾಜಿಕ ಸುಧಾರಣೆ ಚಳುವಳಿಯನ್ನ ಮಾಡೋ ಅಗತ್ಯತೆ ಇರಲಿಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ ಅಧ್ಯಕ್ಷರೇ, ನಿಮ್ಮ ಮೂಲಕ ನಮ್ಮ ವಿರೋಧಿ ಬಣಕ್ಕೆ ಒಂದು ಸಂದೇಶ ಕಳ್ಸಕ್ಕೆ ಪ್ರಯತ್ನ ಪಡ್ತೀನಿ.
ಹಾಗಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಇದು ಮಿಳಿತವಾಗಿತ್ತು ಇಂಥ ಕಂದಾಚಾರಗಳು.
ಮಧ್ಯೆ ಬಾಯ ಆಗ್ತಾರೆ ಅವರು, ನಿಮ್ಮ ಮೂಲಕ ಕಳಿಸ್ತೀನಿ ನಾನು. ಯಾಕೆ ಕಳಿಸ್ತಾ ಇದ್ದೀನಿ? ನಮ್ಮಲ್ಲಿ ನೋಡ್ರಿ, ಅವರು ಮಾತಾಡ್ತಾರೆ ನಮ್ಮದು ಅಷ್ಟು ಉನ್ನತ ಸಂಸ್ಕೃತಿ ಅಂತ ಮಧ್ಯೆ ಬಾಯ ಹಾಕೋರು. ಉನ್ನತ ಸಂಸ್ಕೃತಿ ಅಲ್ಲದೆ ಇರೋದ್ರಿಂದಾನೇ, ಮೌಢ್ಯಗಳು ತುಂಬಿರೋದ್ರಿಂದಾನೇ ಆ ಸಂಸ್ಕೃತಿಯಲ್ಲಿ ಸುಧಾರಣೆ ತರ್ಸೋಕ್ಕೋಸ್ಕರ ವಚನಕಾರರು ಬಸವಾದಿ ಶರಣರು ಮುಂದಾಗಿದ್ದು.
ಅದನ್ನೇ ನಾನು ಹೇಳಕ್ ಕೊಟ್ಟಿದ್ದೀಗ.
ಇನ್ನ ಕೂಡ ಆಗಿಲ್ಲ ಅವರು.
ಅದನ್ನೇ ನಾನು ಹೇಳಕ್ ಕೊಟ್ಟಿದ್ದು.
ಸಂಸ್ಕೃತಿ ಶ್ರೇಷ್ಠ ಶ್ರೇಷ್ಠ ಅಂತ ಇಬ್ರು ಪಡ್ಕೊಳ್ತಾ ಇದಾರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ, ಇವತ್ತು ಒಂದು ಸಾಮಾನ್ಯ ಹೆಣ್ಮಗಳಿಗೆ ಅವಳಿಗೆ ಇಷ್ಟ ಬಂದಂತ ವರನಿಗೆ ಆಯ್ಕೆ ಮಾಡ್ಕೊಂಡು ಮದುವೆ ಆಗ್ತಕ್ಕಂಥ ಒಂದು ಸಂಸ್ಕೃತಿ ಇವ್ರು ಬೆಳೆಸಿದಾರನ್ರಿ ಇವರು.
ಖಂಡಿತ ನಿಮ್ಮನ್ನು ಖಂಡಿಸ್ತೀನಿ ನಾನು. ಅದಕ್ಕಾಗಿಯೇ ಭಾರತೀಯ ಸಂಸ್ಕೃತಿ ಉತ್ಕೃಷ್ಟವಾಗಿರೋದು.
ಬೆಳೆಸಿಲ್ಲ ಬೆಳೆಸಿಲ್ಲ ಬೆಳೆಸಿಲ್ಲ. ಆಮೇಲೆ ಕಟ್ಟುಪಾಡಿಗೆ ಇದು ಮಾಡ್ತಾರ ಅವರು.
ನಮ್ಮ ವಿವಾಹ ಸಂಸ್ಕೃತಿ ಅಧ್ಯಕ್ಷರೇ, ನಮ್ಮ ವಿವಾಹ ಸಂಸ್ಕೃತಿಯಿಂದಲೇ ಭಾರತೀಯ
ಒಂದು ತನಗೆ ಇಷ್ಟ ಬಂದಂತ ವಸ್ತ್ರ
ಅಲ್ಲ ಅಲ್ಲ,
ಸಂಸ್ಕೃತಿ ಉತ್ಕೃಷ್ಟವಾಗಿರೋದು.
ವಿನ್ಯಾಸ ಮಾಡ್ಕೊಳಕ್ ಬಿಟ್ಟಾರಂತೆ ಅವರು.
ಆ ವಿವಾಹ ಸಂಸ್ಕೃತಿಯಲ್ಲಿ ಈಗ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆಗಳು ಆಗಿವೆ.
ಅಲ್ಲ, ತಮ್ಮದೇ ಆದಂತ ತಮ್ಗೆ ಇಷ್ಟ ಬಂದಂತ ವಸ್ತ್ರ ವಿನ್ಯಾಸ ಮಾಡ್ಕೊಳಕ್ ಬಿಟ್ಟಾರಂತೆ ಅವರು.
ಮೊದಲು ಸ್ತ್ರೀ ಅಲ್ಲ ಇತ್ತು, ಅದು ಭಾರತೀಯ
ಉನ್ನತ ಸಂಸ್ಕೃತಿ ಅಂತ ಹೇಳ್ತಾರೆ.
ನೀವು ವಸ್ತ್ರ ವಿನ್ಯಾಸ ಮಾಡೋದ್ರಲ್ಲಿ ದೇಹದಲ್ಲಿ ವಸ್ತ್ರನೇ ಇಲ್ದಂಗ ಇರ್ತಾರೆ.
ವಸ್ತ್ರ ಸಂಹಿತೆಯಲ್ಲಿ ಇರ್ತಕ್ಕಂಥ
ಈ ವಸ್ತ್ರ ವಿನ್ಯಾಸದ ಬಗ್ಗೆ ನೀವು ನಿಮ್ಮ ಪಾಶ್ಚಾತ್ಯ ಸಂಸ್ಕೃತಿ ಬಗ್ಗೆ ಹೇಳಕ್ ಬರಬೇಡಿ. ಭಾರತೀಯ ಸಂಸ್ಕೃತಿ ಇವತ್ತಿಗೊಂದು ಮಾನ ಮರ್ಯಾದೆ ಇಟ್ಕೊಂಡು ಮೈ ತುಂಬಾ ಬಟ್ಟೆ ಹಾಕೊಂಡ್ಬಿಟ್ಟು ಮೈ ತುಂಬಾ ಸೀರೆ ಉಟ್ಕೊಂಡ್ಬಿಟ್ಟು ಚಂದವಾಗಿದ್ದಾರೆ. ಆದ್ರಿಂದನ ಭಾರತೀಯ ಸಂಸ್ಕೃತಿನ ಇವತ್ತು ವಿಶ್ವ ಈ ಕಡೆ ದಿಟ್ಟಿಸಿರೋದು. ಯಾವ್ದೋ ಒಂದು ಚಡ್ಡಿ ಹಾಕೊಂಡ್ಬಿಟ್ಟು ಇನ್ನೊಂದು ಏನೋ ಹಾಕೊಂಡ್ಬಿಟ್ಟು ಇಡೀ
ಮಳಿ ಮೇಡಮ್ ಅವಾಗ ಹೇಳ್ತಾರೆ ನಮ್ದು
ಅಲ್ಲ,
ಸಂಸ್ಕೃತಿಯನ್ನ, ಇಡೀ ಉಡುಪಿನ ಸಂಸ್ಕೃತಿಯನ್ನ ಹಾಳು
ಖಾದಿ ಸಂಸ್ಕೃತಿ ಅಂತ ಅವರೇ ಸಿಲ್ಸಿಲೆ ಹಾಕೊಂಡ್ಬಂದಾರೆ.
ನೀವು ನಿಮ್ಮ ಮಾತನ್ನು ವಾಪಸ್ ತಗೋಬೇಕು.
ಮಾಡಿರೋದೇ ಪಾಶ್ಚಾತ್ಯ ಸಂಸ್ಕೃತಿ.
ವಸ್ತ್ರ ಸಂಹಿತೆಗೆ ಭಾರತೀಯ ಸಂಸ್ಕೃತಿ ಇರೋದು.
ಉಡುಪಿನ ಬಗ್ಗೆ ನೀವು ಹೇಳಕ್ಕೆ ಬರಬೇಡಿ. ವಿದೇಶಿ ಸಂಸ್ಕೃತಿ ಎಂತ ಒಂದು ಹೀನ ಉಡುಪಿನ ಸಂಸ್ಕೃತಿ ಎಂಬುದು ಎಲ್ಲರಿಗೂ ಗೊತ್ತಿದೆ.
ನಿಮ್ಮ ಸಂಸ್ಕೃತಿಯಲ್ಲಿ ಸ್ವಾತಂತ್ರ್ಯ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲ.
ನೀವು ಭಾರತೀಯ ಉಡುಪಿನಲ್ಲಿ ಭಾರತೀಯ ಸಂಸ್ಕೃತಿಯನ್ನು ನೀವು ತೆಗಳಂಗೇ ಇಲ್ಲ. ಇವತ್ತು ಮೈ ತುಂಬಾ ನಾವು ಬಟ್ಟೆ ಹಾಕೊಂಡ್ಬಿಟ್ಟು ಚಂದವಾಗಿ ಕಾಣ್ತಾ ಇದ್ದೀವಿ ಅಂದ್ರೆ ಭಾರತೀಯ ಸಂಸ್ಕೃತಿಯ ಕೊಡುಗೆ ಇದೆ. ನೀವು ವಿದೇಶಿ ಸಂಸ್ಕೃತಿಯನ್ನು ನೀವು ಅದರ ಬಗ್ಗೆ ಮಾತಾಡಂಗೇ ಇಲ್ಲ. ಉಡುಪಿನ ಬಗ್ಗೆ ಮಾತಾಡೋದಾದ್ರೆ ಇವ್ರು ಅವ್ರು ಮಾತಾಡಿದ್ರು.
ನಿಮ್ಮ ಸಂಸ್ಕೃತಿಯಲ್ಲಿ ಸ್ವಾತಂತ್ರ್ಯ ವಿಚಾರಕ್ಕೆ ಬೆಲೆನೇ ಇಲ್ಲ.
ಈಗ ನಾನು ಮಾತಾಡ್ತಾ ಈಗ
ಈಗ ಈಗ ಇವ್ರಿಗೆ ಕೊಡ್ತಾ ಇದ್ದೀನಿ ಈಗ.
ಕೊಡಿ ಕೊಡಿ.
ಯಾಕಂದ್ರೆ ಅವ್ರ ವಿಚಾರಣೆ ಸರಳೀಕರಣ ಮಾಡಿ ಹೇಳಿ ಇದ್ದಿದ್ರಿಂದ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇಷ್ಟೆಲ್ಲ ಮೌಢ್ಯತೆಗಳಿಂದ 12ನೇ ಶತಮಾನದ ಒಂದು ಸಾಮಾಜಿಕ ಸುಧಾರಣೆಯನ್ನ ಕಾಣ್ತು, ಅಲ್ಲಿರ್ತಕ್ಕಂಥ ಮೌಢ್ಯಗಳನ್ನ ಅನುವರಿಸಿತು ಅಂತಂದು.
ಸರ್, ನಾನು ಅಲ್ಲಲ್ಲ, ನಾನು ಅವರು ಕ್ಲಾರಿಟಿ ಆಗಿಲ್ಲ.
ಹಾಗಂತ ಆ ಕ್ಲಾರಿಟಿ ಅಂದ್ರೆ ಇಲ್ಲಿ ವಿಷಯ ಇಷ್ಟನೇ, ಅಲ್ಲಿ ಮೌಢ್ಯತೆಗಳು ಇರೋದ್ರಿಂದ 12ನೇ ಶತಮಾನ ಬಂತು.
ಅಲ್ಲಲ್ಲ, ನಾನು ಹೇಳ್ತಾ ಇದ್ದೀನಿ. ಅಲ್ಲ, ಭಾರತೀಯ ಸಂಸ್ಕೃತಿ ಅಂದ್ರೆ
ಹಾಗಾಗಿ ಮತ್ತೆ ಅದಕ್ಕೆ ವಿರುದ್ಧವಾಗಿ ನೀವು ಆ ಮೌಢ್ಯತೆಗಳ ಇದ್ರು ಇರ್ಬೋದು, ಮತ್ತೆ ಅದಕ್ಕೆ ಅದನ್ನ ಹೊರತಾಗಿ ಮತ್ತೆ ನೀವು ಭಾರತೀಯ ಸಂಸ್ಕೃತಿನ ಹೇಗೆ ಅಂತ ನೀವು ಹೇಳ್ಬೇಕಾಗುತ್ತೆ.
ಅಲ್ಲಲ್ಲ ಅಲ್ಲ ಹೇಳ್ತೀನಿ ಈಗ ಅದನ್ನೇ ಹೇಳ್ತೀನಿ ನೋಡಿ. ಭಾರತೀಯ ಸಂಸ್ಕೃತಿ ಅಂದ್ರೆ ಬರೀ ವೇದಗಳ ಕಾಲದ್ದಲ್ಲ ನಾವು ಹೇಳ್ತಾ ಇರೋದು. ಹಿಂದೆ ಇತ್ತು ವೇದಗಳ ಕಾಲ, ಬರೀ ಹಿಂದೂ ಧರ್ಮ ಎಂಬುದು ಒಂದಿತ್ತು ಇತ್ತು. ನಂತರ ಬಂದಂತ ಈಗೇನು ನಾವು ಬೌದ್ಧ ಧರ್ಮ, ಜೈನ ಧರ್ಮ, ಕ್ರಿಶ್ಚಿಯನ್ ಧರ್ಮನೂ ಇವತ್ತಿದೆ, ಸಿಖ್ ಧರ್ಮನೂ ಇದೆ, ಮುಸ್ಲಿಂ ಧರ್ಮನೂ ಇದೆ ಭಾರತದಲ್ಲಿ.
ಹೌದು,
ಬರೀ ಹಿಂದೂ ಧರ್ಮ ಇಲ್ಲ. ನಾವು ಹೇಳಕ್ ಹೊರಟಿರೋದು ಹಿಂದೂ ಸಂಸ್ಕೃತಿ ಬಗ್ಗೆ ಅಲ್ಲ, ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕಾಗಿದೆ.
ಸೊ ಓವರ್ ಆಲ್ ಸಂಸ್ಕೃತಿ
ಅದನ್ನೇ ಹೇಳ್ತಿರೋದು.
ಅಲ್ಲ ಅಲ್ಲ, ಅದು ಒಂದು ಭಾಗ ಅಂತಾನೆ
ನಾನು ಓವರ್ ಆಲ್ ಸಂಸ್ಕೃತಿ ಹೇಳ್ತಾರೆ.
ಅಲ್ಲ ಭಾಗ ಅಲ್ಲ, ಬರೀ ನಾವು ಹಿಂದೂ ಸಂಸ್ಕೃತಿ ಬಗ್ಗೆ ಮಾತಾಡೋದಲ್ಲ ಇವತ್ತು.
ಪರಿಗಣಿಸ್ಬೇಕಾಗತ್ತೆ, ಅದೊಂದು ಭಾಗ ಹೇಳ್ಬಾರ್ದು ಅಂತಂದಿಲ್ಲ, ಅದೊಂದು ಭಾಗ ಅದು.
ಅಲ್ಲಲ್ಲ, ಬರೀ ಹಿಂದೂ ಸಂಸ್ಕೃತಿ ಬಗ್ಗೆ ಮಾತಾಡೋದಲ್ಲ. ಇಲ್ಲಿ ಭಾರತದಲ್ಲಿ ಹಲವು ಧರ್ಮಗಳು ಮಿಳಿತ ಆಗಿದ್ದಾವೆ. ನಾವು ಭಾರತೀಯ ಸಂಸ್ಕೃತಿ ಬಗ್ಗೆ ಮಾತಾಡ್ತಿರೋದು. ಭಾರತೀಯ ಸಂಸ್ಕೃತಿ ಬೇರೆ, ಹಿಂದೂ ಸಂಸ್ಕೃತಿ ಬೇರೆ. ಇದನ್ನು ಅವರು ಸ್ಪಷ್ಟವಾಗಿ ಒಂದು ಅರ್ಥ ಮಾಡಿಕೊಳ್ಬೇಕಾಗಿದೆ. ಮತ್ತೆ ಉಡುಪಿನ ಬಗ್ಗೆ ಅವರೆಲ್ಲ ಹೇಳಿದರು. ಭಾರತೀಯ ಸಂಸ್ಕೃತಿಯಲ್ಲಿ ಉಡುಪಿ ಏನಿದೆ, ನಮ್ಮಲ್ಲಿ ಏನು ಅಗ್ರಗಣ್ಯ ಒಂದು ನಾವು ಮಹತ್ವವನ್ನು ಕೊಟ್ಟಿದ್ವಿ, ಯಾವ ದೇಶನೂ ಕೊಟ್ಟಿಲ್ಲ.
ಹೌದು,
ಅದನ್ನು ಇಡೀ ಜಗತ್ತು ಈಗ ನಮ್ಮ ಕಡೆ ನೋಡ್ತಾ ಇದೆ, ನಾವು ಮೈ ತುಂಬ ಬಟ್ಟೆ ಹಾಕಬೇಕು ಅಂತ.
ನಿಮ್ಮಲ್ಲಿ ಆಯ್ಕೆ ಸ್ವಾತಂತ್ರ್ಯನೇ ಇಲ್ಲ.
ಆಯ್ಕೆ ಹಂಗೆ ಬಿಚ್ಕೊಂಡು ಓಡಾಡೋದು ಆಯ್ಕೆ ಸ್ವಾತಂತ್ರ್ಯನ ಸ್ವಾಮಿ?
ಬಿಚ್ಕೊಂಡು ಓಡಾಡೋ ಮಾತಾಡ್ತಿಲ್ಲ ನಾನು.
ನಿಮ್ಮ ದೃಷ್ಟಿಯಲ್ಲಿ ಆಯ್ಕೆ ಸ್ವಾತಂತ್ರ್ಯ ಅಂದ್ರೆ ಏನು?
ಆಯ್ಕೆ ಸ್ವಾತಂತ್ರ್ಯ ಇಲ್ಲ, ಆಯ್ಕೆಯ ಸ್ವಾತಂತ್ರ್ಯ ಇಲ್ಲ.
ಏನು ಪುಡಿ ಪುಡಿ ಬಟ್ಟೆಗಳು ಹಾಕ್ಯಂಡ್ ತಿರುಗಾಡೋದು ಆಯ್ಕೆ ಸ್ವಾತಂತ್ರ್ಯನ ಅಲ್ಲ.
ಒಬ್ಬ ಹೆಣ್ಣು ಮಗಳು
ಒಬ್ಬ ಹೆಣ್ಮಗಳು ನೀವು ನೋಡೋ ದೃಷ್ಟಿಕೋನ ನೋಡಿ, ಅದೇ ಗೊತ್ತಾಗುತ್ತೆ ಯಾವ ಸಂಸ್ಕೃತಿ ಉತ್ಕೃಷ್ಟ ಅಂತ. ಒಬ್ಬ ಹೆಣ್ಮಗಳು ಅಂತಂದ್ರೆ ನಾವ್ ಹೇಳ್ತಾ ಇದೀವಿ, ಇಲ್ಲಿ ಒಂದು ಸ್ಯಾರಿ ಸಂಸ್ಕೃತಿ ಇದೆ ಸ್ವಾಮಿ, ನಮ್ಮ ಭಾರತದಲ್ಲಿ ಸ್ಯಾರಿ ಸಂಸ್ಕೃತಿ ಇದೆ.
ತನ್ನ ಜೀವನ ಸಂಗಾತಿನ ಆಯ್ಕೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಇಲ್ಲ. ತನಗಿಷ್ಟ ಬಂದಂತ ಹುಡುಗಿಯನ್ನು ತೊಡ್ತಕ್ಕಂಥ ಆ ಸ್ವಾತಂತ್ರ್ಯ ಇಲ್ಲ.
ಎಲ್ಲಾ ಧರ್ಮದವರು ಇಲ್ಲಿ ಸ್ಯಾರಿಯನ್ನು ಉಟ್ಕೊಂತಾರೆ. ವಿದೇಶಿ ಸಂಸ್ಕೃತಿಯಲ್ಲಿ ನೀವು ಎಲ್ಲಿ ಕಾಣ್ಲಿಕ್ಕೆ
ಅಲ್ಲ ಅಲ್ಲ ಅಲ್ಲ,
ಕೊಟ್ರೇಶ್ ಅವರೇ, ಅವರಿಗೆ
ಸಾಧ್ಯ ಇದೆ?
ಈಗ
ರಾಜಸ್ಥಾನಿ ಉಡುಪು ಗೊತ್ತಿಲ್ಲ, ಗುಜರಾತಿ ಉಡುಪು ಗೊತ್ತಿಲ್ಲ, ಇಳಕಲ್ ಸೀರೆ ಉಡುಪು ಗೊತ್ತಿಲ್ಲ.
ಅಲ್ಲಲ್ಲ, ಉಡುಪು ಗೊತ್ತಿಲ್ಲ
ಹೇಗ್ ನಾವೆಲ್ಲ ಉಪಸಂಸ್ಕೃತಿಯ ಮಧ್ಯದಲ್ಲಿ ನಮ್ಮ ಉಡುಪನ್ನು ಕೂಡ ನಾವು ಧಾರೆ ಎರಿತಿದೀವಿ ಅನ್ನೋದ್ರ ಬಗ್ಗೆ ಸತೀಶ್ ಅವ್ರಿಗೆ ಪ್ರಜ್ಞೆ ಇಲ್ಲ.
ಮೇಡಮ್.
ಅದಕ್ಕೆ ಅವ್ರು ವಸ್ತ್ರ ಸಂಹಿತೆನ ಆ ರೀತಿ ಮಾತಾಡ್ತಾರೆ.
ಮತ್ತೆ ಮದುವೆ ಬಗ್ಗೆ ಮಾತಾಡಿದ್ರಲ್ವ, ಮದುವೆ ಬಗ್ಗೆ ಸ್ವಾತಂತ್ರ್ಯ ಇಲ್ಲ ಅಂತಂದು. ನಮ್ಮ ಭಾರತದಲ್ಲಿ ಮದುವೆ ಅನ್ನೋದಕ್ಕೆ ನಾವು ಎಷ್ಟು ಕಟ್ಟುನಿಟ್ಟಾಗಿರ್ತೀವಿ. ಮತ್ತೆ ವಿದೇಶಿ ಸಂಸ್ಕೃತಿ ಬಗ್ಗೆ ಅವ್ರು ಹೇಳ್ತಾರೆ, ಮದುವೆ ಎಷ್ಟು ಜನ ಇರ್ತಾರೆ, ಎಷ್ಟು ಎಷ್ಟು ಒಬ್ಬನಿಗೆ ಎಷ್ಟು ಜನ ಹೆಂಡ್ರಿರ್ತಾರೆ, ಒಬ್ಬಳಿಗೆ ಎಷ್ಟು ಜನ ಗಂಡ್ರಿರ್ತಾರೆ.
ಡೈವರ್ಸ್, ಹೌದು, ಲೆಕ್ಕ ಇಲ್ಲ, ಅವರಿಗೆ ಗೊತ್ತಿರಲ್ಲ.
ಆ ಮಕ್ಕಳೆಲ್ಲ ಅನಾಥ ಆಗಿರ್ತವೆ. ಈ ವರ್ಷ ಒಂದು ಮಗು ಆಗಿರುತ್ತೆ, 2 ವರ್ಷಕ್ಕೆ ಡಿವೋರ್ಸ್ ಆಗುತ್ತೆ, ಇನ್ನೊಂದು ಮಗು ಆಗುತ್ತೆ, ಅದು ಡಿವೋರ್ಸ್ ಆಗುತ್ತೆ. ಆ ಮಕ್ಕಳೆಲ್ಲ ಅನಾಥ ಅನಾಥ ಹಾಕ್ಯಂತ ಹೋಗ್ತವೆ. ಒಬ್ಬ ಕನಿಷ್ಠ 8ರಿಂದ 10 ಮದುವೆ ಆಗ್ತಾನೆ, ಒಬ್ಬಳು 8ರಿಂದ 10 ಮದುವೆ ಆಗ್ತಾಳೆ.
ಹೌದು,
ಯಾವ ಸಂಸ್ಕೃತಿ ಸ್ವಾಮಿ ನಿಮ್ದು? ನಮ್ಮ ಭಾರತದಲ್ಲಿ ತೋರಿಸಿ.
ಇದಕ್ಕೆ ಉತ್ತರ ಕೊಡೋದು ನಾನು ನಮಗೆ ಮತ್ತೆ ಹೇಳಿ, ಮತ್ತೆ ಮಧ್ಯದಲ್ಲಿ ನಾನು ಹೇಳ್ಬೇಕಾದ್ರೆ ಬಾಯಿ ಹಾಕ್ತೀರಾ?
ಅಲ್ಲ ಕೊಡಂದ್ರಿ, ನಿಮ್ದು ಬಂದ ಕೊಡಂದ್ರಿ. ಅದು ನಾನು ಅದನ್ನೇ ಹೇಳ್ತೀನಿ ನಾನು. ಯಾವುದೇ ತಿನ್ಬೇಕಂತ ಹೇಳಿದ್ರಲ್ಲ, ಅಲ್ಲ ಅದು ಅಲ್ಲ, ಇನ್ನೊಂದು ಮ್ಯಾಗಿ ಹೇಳಿದ್ರು.
ಪಿಜ್ಜಾ, ಬರ್ಗರ್, ಮ್ಯಾಗಿ ಹೇಳೋದು.
ಈಗ ಮ್ಯಾಗಿ ಎಷ್ಟು ಜನ ಮ್ಯಾಗಿ ತಿಂತವ್ರೆ?
ಇವತ್ತಿನ ಒಂದು ಪತಂಜಲಿ ಯೋಗಕ್ಕೆ ಹೋಗ್ತಾ ಇದ್ದೀವಿ ನಾವು, ಪತಂಜಲಿ ಆಹಾರ ಪದ್ಧತಿಗೆ ಹೋಗ್ತಾ ಇದ್ದೀವಿ, ಈ ಯಾವುದು ನವಧಾನ್ಯಗಳಿಗೆ ನಾವು ಸಿರಿಧಾನ್ಯಗಳಿಗೆ ಹೋಗ್ತಾ ಇದ್ದೀವಿ. ಇವತ್ತು ರಾಗಿ ಮಾಲ್ಟ್ ಕಡೆಗೆ ನಾವು ಮುಖ ಮಾಡಿದ್ದೀವಿ, ಹೌದಲ್ವಾ? ಈ ರಾಗಿ ಮಾಲ್ಟ್ ಕಡೆಗೆ ಮುಖ ಮಾಡಿದ್ದೀವಿ, ವ್ಯಾಯಾಮ ಕಡೆಗೆ ಮುಖ ಮಾಡಿದ್ದೀವಿ, ಯೋಗದ ಕಡೆಗೆ ಮುಖ ಮಾಡಿದ್ದೀವಿ.
ಹೌದು.
ಬಹುಮುಖ್ಯವಾಗಿ ಇವತ್ತು ಯೋಗ ಭಾರತ ಕೊಟ್ಟಂತ ಬಹುದೊಡ್ಡ ಕೊಡುಗೆ. ಇವತ್ತು ವಿದೇಶದಲ್ಲಿ BASAVANNA ವರ ಒಂದು ಸ್ಟ್ಯಾಚು ಸ್ಥಾಪನೆ ಆಗ್ತಾ ಇದೆ ಅಂದರೆ ಇಲ್ಲಿ ತತ್ವಾದರ್ಶಗಳ ಕೊಡುಗೆ, ಅದು ನಮ್ಮ ಸಂಸ್ಕೃತಿಯ ಪ್ರತೀಕ.
ಹ್ಮ್.
ಲಂಡನ್ನಲ್ಲಿ ನಮ್ಮ ಬಸವ ಪ್ರತಿಮೆ ಆಗಿದೆ ಅಂದ್ರೆ ಯಾವ ಸಂಸ್ಕೃತಿಯ ಪ್ರತೀಕ? ಈ ಬುದ್ಧಂದು ಇಡೀ ಜಗತ್ತಿನಾದ್ಯಂತ ಸ್ಟ್ಯಾಚುಗಳಿದ್ದಾವೆ, ಮೂರ್ತಿಗಳಿದ್ದಾವೆ. ಯಾವ ಧರ್ಮವನ್ನು ಸಾರುತ್ತೆ? ಬೌದ್ಧ ಧರ್ಮವನ್ನು ಸಾರುತ್ತೆ. ಬೌದ್ಧ ಧರ್ಮ ಎಲ್ಲಿ, ಯಾವ ದೇಶದ ಕೊಡುಗೆ? ಭಾರತೀಯ ಕೊಡುಗೆ. ಬರೇ ಸಂಸ್ಕೃತಿ ಅಂತಂತಂದ್ರೆ ಎಲ್ಲವನ್ನು ಮಿಳಿತಗೊಂಡಂಥದ್ದು. ಈ ಇಡೀ ಒಂದು ಸಂಸ್ಕೃತಿ ಅವರು ಅವಲೋಕನ ಮಾಡಿದರೆ ನಮ್ಮ ಭಾರತೀಯ ಸಂಸ್ಕೃತಿ ಅಂತ ನಾನು ಹೇಳ್ತಾ ಇದ್ದೆ, ಬರೀ ಹಿಂದೂ ಅಲ್ಲ, ಭಾರತದಲ್ಲಿ ಎಲ್ಲರೂ ಇದ್ದೀವಿ. ಇವತ್ತು ಸೌದಿ ಅರೇಬಿಯಾದಲ್ಲಿ ಇದ್ದಂಥ ಒಂದು, ಕತಾರಲ್ಲಿ ಇದ್ದಂಥ ಒಂದು, ಅರಬ್ ರಾಷ್ಟ್ರಗಳಲ್ಲಿ ಇದ್ದಂಥ ಮುಸ್ಲಿಮನ ಒಂದು ಫ್ರೀಡಮ್ನೆಸ್ಸು, ಅವನ ಧರ್ಮಾಂಧತೆಗೂ ಭಾರತದಲ್ಲಿರ್ತಕ್ಕಂಥ ಮುಸ್ಲಿಮನ ಒಂದು ಧರ್ಮಕ್ಕೂ ವ್ಯತ್ಯಾಸ ಇದೆ. ಅದೇ ಭಾರತೀಯ ಸಂಸ್ಕೃತಿಯ ಕೊಡುಗೆ. ಇಲ್ಲಿಯ ಮುಸ್ಲಿಮ್ಸು ಎಲ್ಲರೊಂದಿಗೆ ಒಂದಾಗ್ತಾನೆ, ಒಂದಾಗಲೇಬೇಕು.
ಹೌದು. ಹೌದು.
ಒಂದು ಭಾರತೀಯ ಪರಂಪರೆಯಲ್ಲಿ ನಮ್ಮ ಸಂವಿಧಾನ ಇದೆ, ಒಂದಾಗಲೇಬೇಕು. ಅಲ್ಲಿ ಅವನು ಧರ್ಮದ ಅಂಧತ್ವ ಅವನಿಗೆ ಕಾಡಬಹುದು, ಇಲ್ಲಿ ಕಾಡಕ್ಕಾಗಲ್ಲ.
ಹೌದು.
ಅಲ್ಲಿ ಕ್ರಿಶ್ಚಿಯನ್ ಅವನದೇ ಆದಂಥ ಒಂದು ಧರ್ಮದ ಅಂಧತ್ವದಲ್ಲಿ ಇರಬಹುದು ವಿದೇಶದಲ್ಲಿ. ಇಲ್ಲಿ ನಮ್ಮ ಭಾರತೀಯ ಕ್ರಿಶ್ಚಿಯನ್ ನಮ್ಮ ಭಾರತೀಯ ಆಡಳಿತಕ್ಕೆ ಒಳಪಡಬೇಕು.
ಹೌದು.
ಇನ್ನು ಎಲ್ಲೋ ಜಪಾನಲ್ಲಿ ಬರೇ ಬೌದ್ಧರಿರ್ತಕ್ಕಂಥ ದೇಶ, ಅಲ್ಲೇನೋ ಅವ್ರದ ಒಂದು ತತ್ವ ಸಿದ್ಧಾಂತಗಳು. ಭಾರತದಲ್ಲಿದ್ದಂಥ ಬುದ್ಧ ಭಾರತೀಯ ಒಂದು ಸಂಸ್ಕೃತಿ ಬೆಲೆಯನ್ನು ಕೊಡಬೇಕಾಗುತ್ತೆ. ಇಲ್ಲಿ ನಾವು ನೋಡಿ, ಅಕ್ಕಪಕ್ಕ ಒಂದು ಧರ್ಮದವರು ನಾವು ವಾಸ ಮಾಡ್ತಾ ಇದ್ದೀವಿ. ಅವ್ರ ಮನೇಲಿ ಹಬ್ಬ ಮಾಡಿದಾಗ ನಾವು ಖುಷಿ ಪಡ್ತೀವಿ. ಅವರು ಒಂದು ನಮಗೆ ಅವರ ಆಹಾರ ಪದ್ಧತಿ ಕರೀತಾರೆ.
ಹೌದು.
ನಾವು ನಮ್ಮ ಹಬ್ಬ ಮಾಡಿದಾಗ ಇನ್ನೊಬ್ಬರು ಧರ್ಮದವರನ್ನ ಕರಿತೀವಿ. ಆ ಉಡುಗೆ ತೊಡುಗೆಗಳು ನಮಗೆ ಪರಿಚಯ ಆಗ್ತವೆ. ಇಲ್ಲಿ ಬಹು ಸಂಸ್ಕೃತಿಯ ಒಂದು ಬೀಡು ನಮ್ಮ ಭಾರತ. ಹಂಗಾಗಿ ಇಡೀ ಪ್ರಪಂಚದಲ್ಲಿ ಭಾರತದಲ್ಲಿ ಇದ್ದಂತೆ ಅದು ನಾವು ಯಾಕೆ ಉಪಖಂಡ ಅಂತ ಕರಿತೀವಿ ಭಾರತವನ್ನು? ನನ್ನ ಸಂಸ್ಕೃತಿ ಅಂತಂದ್ರೆ ಬರೀ ಆಚಾರ ವಿಚಾರ ನಡೆ ನುಡಿ ಅಷ್ಟಲ್ಲದೆ ಭೌಗೋಳಿಕವಾಗಿ ಇದು ಒಂದು ನಮಗೆ ವಿಶಿಷ್ಟತೆಯನ್ನು ತಂದುಕೊಟ್ಟಂತ ಒಂದು ನಾಡು.
ಹೌದು.
ಪರ್ಯಾಯ ದ್ವೀಪ ಅಂತಲೇ ಕರಿತೀವಿ ನಾವು ಭಾರತವನ್ನು. ಭೌಗೋಳಿಕವಾಗಿಯೂ ನಾವು ಉಪಖಂಡ ಅಂತ ಯಾಕೆ ಕರಿತೀವಿ ಅಂತಂದ್ರೆ, ಒಂದು ಖಂಡದಲ್ಲಿರ್ತಕ್ಕಂಥ ಏನು ಒಂದು ಸಾಂಸ್ಕೃತಿಕ ನೆಲೆಗಟ್ಟಿರುತ್ತೆ ಅದು ನಮ್ಮ ದೇಶದಲ್ಲಿ ಒಂದರಲ್ಲೇ ಇದೆ. ಅದರಿಂದನೇ ನಮ್ಮ ಭಾರತವನ್ನು ಉಪಖಂಡ ಅಂತ ಕರಿತಾ ಇರೋದು. ಬೇರೆ ಯಾವ ದೇಶವನ್ನ ಪ್ರಪಂಚದಲ್ಲಿ ಉಪಖಂಡ ಅಂತ ಕರಿತೀವಿ? ಒಂದು ಉದಾಹರಣೆ ಕೊಡಿ. ಭಾರತ ಬಿಟ್ಟರೆ ಜಗತ್ತಲ್ಲಿ ಯಾವ ದೇಶವನ್ನು ಉಪಖಂಡ ಅಂತ ಕರೆಯಲ್ಲ. ಯಾಕೆ ಕರೆಯಲ್ಲ ಅಂತಂದ್ರೆ ಬಹು ಸಂಸ್ಕೃತಿಯ ಒಂದು ನೆಲೆಬೀಡು ಭಾರತ. ಆದ್ರಿಂದ ಒಂದು ಸಾಂಸ್ಕೃತಿಕವಾಗಿ ಉತ್ಕೃಷ್ಟತೆಯನ್ನು ಕಟ್ಕೊಂಡು ವಚನ ಶರಣ ಸಂಸ್ಕೃತಿ ಅಂತೀವಿ ನಾವು.
ಸಂಸ್ಕೃತಿ ಅಲ್ಲಿ ಬಂತೇ ಇಲ್ವ ಶರಣ ಸಂಸ್ಕೃತಿ? ಇಡೀ ಇವತ್ತು ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ನಮ್ಮ ಶರಣ ಸಂಸ್ಕೃತಿ.
ಅವರೇ ನೋಡ್ರಿ ಉದಾಹರಣೆನೂ ತಗೊಂಡ್ರು, ಉಳ್ಳವರು ದೇವ ಶಿವಾಲಯ ಮಾಡುವರು.
ಅಂತ ಒಂದು ಉತ್ಕೃಷ್ಟ ಚಿಂತನೆಯನ್ನು ಕೊಟ್ಟಂಥದ್ದು ಶಿವಶರಣರು.
ಹೌದಾ?
ಈ ಮೌಢ್ಯ ಇದೆ, ಎಲ್ಲ ಧರ್ಮದಲ್ಲಿ ಮೌಢ್ಯ ಇದೆ. ನಾನು ಹೇಳ್ತಾ ಇದ್ದೀನಲ್ಲ, ಈ ಕ್ರಿಶ್ಚಿಯನ್ನಲ್ಲಿ ಮೌಢ್ಯ ಇದೆ, ಇಸ್ಲಾಮಲ್ಲಿ ಮೌಢ್ಯ ಇದೆ, ಇಸ್ಲಾಮಲ್ಲಿ ಸಾಕಷ್ಟು ಮೌಢ್ಯ ಇದೆ, ಕ್ರಿಶ್ಚಿಯನ್ನಲ್ಲಿ ಮೌಢ್ಯ ಇದೆ, ಎಲ್ಲ ಧರ್ಮದಲ್ಲಿ ಮೌಢ್ಯ ಇದೆ.
ಹೌದು, ಎಲ್ಲ ಧರ್ಮದಲ್ಲೂ ಇದ್ದಿದ್ದೆ. ಹೌದು
ಬರೀ ಹಿಂದೂ ಧರ್ಮದಲ್ಲಿ ಮಾತ್ರ ಮೌಢ್ಯ ಇದೆ ಅಂತ ನಾವು ಹೇಳಲ್ಲ, ಎಲ್ಲ ಧರ್ಮದಲ್ಲಿ ಮೌಢ್ಯ ಇದ್ದಾವೆ. ಈ ವಸ್ತ್ರ ವಿನ್ಯಾಸಕ್ಕೆ, ಆಹಾರ ಪದ್ಧತಿ, ನಮ್ಮಲ್ಲಿರ್ತಕ್ಕಂಥ ಉತ್ಕೃಷ್ಟ ಆಹಾರ ಪದ್ಧತಿಗಳು, ಆ ರಾಗಿ ಮುದ್ದಿ, ಕಟ್ಸಾರು, ಆ ಬಸ್ಸಾರು, ಸೊಪ್ಪಿನ ಸಾರು, ಆ ಒಂದು ಟೇಸ್ಟ್ ಯಾವುದ್ರಲ್ಲಿ ಸಿಗುತ್ತೆ ನಮಗೆ?
ಜೋಳದ ರೊಟ್ಟಿ,
ಹೌದು,
ಯಾವ ಪಿಜ್ಜಾ ಬರ್ಗರಲ್ಲಿ ಸಿಗುತ್ತಾ?
ಎಣ್ಗಾಯಿ ಪಲ್ಯ
ಸಿಗಲ್ಲ.
ನಮ್ಮ ಒಂದು ಉತ್ಕೃಷ್ಟ ಆಹಾರ ಪದ್ಧತಿ ಇವತ್ತಿಗೆ ಹಳ್ಳಿಗಳಲ್ಲಿ ಬಂದು ಇವತ್ತಿಗೆ ರಾಗಿ ಮುದ್ದಿನ ಇವತ್ತು ನೋಡಿ ಶುಗರ್ ಬಂದ್ರೆ ಮತ್ತೆ ಯಾವ ಕಡೆಗೆ ತಮ್ಮ ಗಮನವನ್ನು ಹರಿಸಿದ್ದಾರೆ? ಇದೇ ರಾಗಿ ಮಾಲ್ಟು, ರಾಗಿ ಮುದ್ದೆ, ರಾಗಿ ರೊಟ್ಟೆ. ಶುಗರ್ ಯಾಕೆ ಬರ್ತಾ ಇದೆ? ವಿದೇಶಿ ಸಂಸ್ಕೃತಿಗೆ ದಾಸರಾಗಿ.
ದಾಸರಾಗಿ. ಹಾಗಾಗಿ
ಇವತ್ತು ನಮ್ಮ ನೋಟುಗಳು ಯಾವ ಕಡೆ ವಿದೇಶಿ ಸಂಸ್ಕೃತಿ, ವಿದೇಶಿ, ನಾವು ಭಾರತದ ಪರಂಪರೆಯಲ್ಲಿ ಇದ್ದು ನಮ್ಮ ಭಾರತೀಯ ವಿವೇಕಾನಂದರು ಒಂದು ಕಡೆಗೆ ಹೇಳ್ತಾರೆ, ನಾನೇನಾದ್ರು ವಿದೇಶಕ್ಕೆ ಹೋಗಿ ನಾನು ಹೇಳ್ತಾ ಇದ್ದೆ ನಮ್ಮ ಸಂಸ್ಕೃತಿಯ ಬಗ್ಗೆ ಮಾತಾಡುವಾಗ ನನಗೆ ಹೆಮ್ಮೆ ಅನಿಸುತ್ತೆ ಅಂತ. ವಿದೇಶದಲ್ಲಿ ಮಾತಾಡುವಾಗ ನಮ್ಮ ಸಂಸ್ಕೃತಿಯ ಬಗ್ಗೆ ನನಗೆ ಹೆಮ್ಮೆಯಿಂದ ನಾನು ಬೀಗಿ ಹೇಳ್ತೀನಿ. ನಮ್ಮ ನಾಡಿಗೆ ಬಂದಾಗ ನಮ್ಮ ಧರ್ಮದಲ್ಲಿನ ಏನು ಕೆಡುಕುಗಳಿದೆ ಇದು ಆಗಬಾರ್ದು ಅಂತ ನಾನು ಅದನ್ನು ತಿದ್ದುತ್ತೀನಿ ಅಂತ ಹೇಳ್ತಾರೆ. ವಿದೇಶಕ್ಕೆ ಹೋದಾಗ ನಮ್ಮ ಸಂಸ್ಕೃತಿಯನ್ನು ನಾನು ಮೇರುತನವನ್ನು ನಾನು ಸಾರ್ತೀನಿ ಅಂತ ವಿವೇಕಾನಂದರು ಒಂದು ಕಡೆ ಸಾರಿದ್ದಾರೆ.
ಸಾರು ಇದ್ದಾರೆ ನೋಡ್ರಿ. ಚಿಕಾಗೋ ಭಾಷಣದಲ್ಲಿ ಅತ್ಯಂತ ಕೆಳ ಹಂತದಲ್ಲಿರುವ ಭಗವದ್ಗೀತೆಯನ್ನ
ಹೌದು, ಇಡೀ ಕೆಳ ಹಂತದಲ್ಲಿದ್ದಂಥದ್ದು.
ಸರ್, ಅದು ಅಷ್ಟಕ್ಕೂ ನಾನು ಉತ್ತರ ಕೊಡ್ತೀನಿ,
ಯಾಕೆ ಅದು ನಿಂತಿದೆ ಅನ್ನೋದನ್ನ ಹೇಳಿದ್ರು.
ಇಲ್ಲ,
ಯಾಕೆ ಭಗವದ್ಗೀತೆ ತಳ ಹಂತದಲ್ಲಿತ್ತು, ಯಾಕೆ ಪುಸ್ತಕ ಹಂಗಿತ್ತು,
ನಾನು ಅಷ್ಟಕ್ಕೂ ಉತ್ತರ ಕೊಡ್ತೀನಿ.
ಅಷ್ಟಕ್ಕೂ ಉತ್ತರ ಕೊಡಿ, ನೋಟ್ ಮಾಡ್ಕೊಳ್ಳಿ.
ಅಲ್ಲಿ ಅವ್ರು ಇಡೀ
ಮತ್ತೆ ನೀವು ನೋಟ್ ಮಾಡ್ಕೊಂಡು ವಿಷಯ ಮಂಡನೆ ಮಾಡ್ಕೊಳ್ಳಿ, ನೀವು ಅವರು ಆಮೇಲೆ ನೀವು ನೋಟ್ ಮಾಡ್ಕೊಳ್ಳಿ.
ಅವ್ರು ಮಾತಾಡ್ಬೇಕು,
ಮಿಡ್ಲಲ್ಲಿ ಮತ್ತೆ ಜಗಳ ಮಾಡೋದ್ರಿಂದ ವಾದ ಮಂಡನೆ ಸರಿಯಾಗಲ್ಲ.
ಮಿಡ್ಲಲ್ಲಿ ಮಾತಾಡಬೇಡಿ.
ಈ ಕೊಟ್ರೇಶ್ ಸರ್ ಅವರು ತುಂಬ ಚೆನ್ನಾಗಿ ವಾದ ಮಾಡಿದ್ರು. ಅವರ ಧರ್ಮದ ವಿಚಾರಗಳನ್ನು.
ಮತ್ತೆ ಇನ್ನೊಂದು ಸರ್, ಅದು ಒಂದು. ಮತ್ತೆ ಕೌಟುಂಬಿಕ ವ್ಯವಸ್ಥೆ ಒಳಗೆ ಬರ್ತೀನಿ ಸರ್. ಭಾರತೀಯ ಕೌಟುಂಬಿಕ ವ್ಯವಸ್ಥೆ ಮತ್ತು ಪಾಶ್ಚಾತ್ಯ ಕೌಟುಂಬಿಕ ವ್ಯವಸ್ಥೆ. ಭಾರತೀಯ ಕೌಟುಂಬಿಕ ವ್ಯವಸ್ಥೆ ಒಳಗೆ ಇವತ್ತು ಕೆಲವೇ ಕೆಲವು ನಗರೀಕರಣ ಆದಂಥ ಒಂದು ಸಂದರ್ಭದಲ್ಲಿ ಅಜ್ಜ ಅಜ್ಜಿಯನ್ನು ಮಕ್ಕಳು ಕಾಣೋಕ್ಕಾಗಲ್ಲ. ಆದರೆ ಬಹುತೇಕ ಹಳ್ಳಿಗಳ ರಾಷ್ಟ್ರ ನಮ್ಮದು ಭಾರತ, ಒಂದು ಹಳ್ಳಿಗಳ ರಾಷ್ಟ್ರ. ಆ ಮಗುಗೆ ಒಂದು ತುಂಬ ಕುಟುಂಬ ಸಿಗುತ್ತೆ. ಅತ್ತೆ, ಮಾವ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಅಕ್ಕ, ಅಣ್ಣ, ತಂಗಿ, ತಮ್ಮ, ಈ ರೀತಿ ಸಂಬಂಧಗಳ ಪರಿಕಲ್ಪನೆ ಇರುತ್ತೆ. ಈ ವಿದೇಶ ಸಂಸ್ಕೃತಿಗೆ ಹೋಗಿ ಯಾವ ಸಂಬಂಧಗಳು ಪರಿಕಲ್ಪನೆ ಇಲ್ಲ ಅಲ್ಲಿ.
ಹೌದು, ಒಳ್ಳೆ ವಿಚಾರ. ಯಾಕಂದರೆ ಧರ್ಮದ ವಿಚಾರಗಳನ್ನು ಹೇಳಿದರು, ಕೌಟುಂಬಿಕ ವಿಚಾರಗಳನ್ನು ಹೇಳಿದರು, ಆಮೇಲೆ ವಿವಾಹದ ನೆಲೆಗಟ್ಟಿನಲ್ಲಿ ಹೇಳಿದರು, ವೈವಾಹಿಕ ಜೀವನ ಅಂತೂ.
ಮತ್ತು ವೈವಾಹಿಕ ಜೀವನ ನಮಗೆ ಇಲ್ಲಿ ವಿವಾಹ ಅಂದ್ರೆ ಒಂದು ಸಂಭ್ರಮ, ಒಂದು ಬಂಧ. ಇಲ್ಲಿ ಈ ಒಂದು ಬಂಧ ಇಲ್ಲಿ ಮಾಂಗಲ್ಯವನ್ನು ಕಟ್ತೀವಿ.
ಹೌದು ಹೌದು. ಅಲ್ಲ, ಅದನ್ನು
ಯಾವ ವಿದೇಶ ಸಂಸ್ಕೃತಿಯಲ್ಲಿ ಮಾಂಗಲ್ಯವನ್ನು ಕಟ್ತಾರೆ?
ಅಲ್ಲ, ಅದು ಸಂಸ್ಕೃತಿಯಲ್ಲಿ ವ್ಯತ್ಯಾಸ ಇರ್ಬೋದು, ಬಟ್ ಅವರಲ್ಲಿ ವಿವಾಹ ಪದ್ಧತಿ ಇದೆ. ಬಟ್ ನಮ್ಮಲ್ಲಿರ್ತಕ್ಕಂಥ ವಿವಾಹ ಪದ್ಧತಿಯಲ್ಲಿ ಒಂದು ಶ್ರೇಷ್ಠ ಗುಣಮಟ್ಟವನ್ನು ಕಾಣ್ಬೋದು.
ಮತ್ತೆ ಕೊನೆವರೆಗೂ ಹೌದು.
ಯಾಕಂತಂದರೆ ಗುರು ಹಿರಿಯರು ನಿಶ್ಚಯ ಮಾಡ್ತಕ್ಕಂಥ ಒಂದು ಹಿರಿಯ ಪದ್ಧತಿ, ತುಂಬ ದೀರ್ಘವಾಗಿರ್ತಕ್ಕಂಥ ಒಂದು ಸುವಿಚಾರವನ್ನು ಕೊಟ್ರೇಶ್ ಅವರು ಮಂಡನೆ ಮಾಡಿದ್ದಾರೆ. ಅದು ಅವರಲ್ಲಿರ್ತಕ್ಕಂಥ ಕೆಲವು ವಿಚಾರಗಳನ್ನು ನಾನು ಕೂಡ ಒಪ್ತೀನಿ. ಎಷ್ಟೋ ವಿಚಾರಗಳು ತುಂಬ ಚೆನ್ನಾಗಿ ಮಂಡನೆ ಮಾಡಿದ್ರು. ಈ ವಿವಾಹದ ವಿಚಾರವಾಗಲಿ, ಕೌಟುಂಬಿಕ ನೆಲೆಗಟ್ಟಿನ ವಿಚಾರ ಆಗಲಿ, ಧರ್ಮದ ನೆಲೆಗಟ್ಟಿನ ವಿಚಾರ, ಬೇರೆ ಧರ್ಮದಲ್ಲಿ ಬೇರೆ ದೇಶದ ಉಡುಪು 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 ಅಂತ ಬಂದಾಗ ಲತಾಮಣಿಯವರ ಮನಸ್ಸಲ್ಲಿ ಬರ್ತಾ ಇರಬೇಕು, ನಮ್ಮ ಕೊಟ್ರೇಶ್ ಉಪ್ಪಾರವರು ಒಂದು ಅಂಗಿ ಹಾಕೊಂಡಿದ್ದಾರೆ, ಮೇಲೊಂದು ಹಾಫ್ ಬ್ಲೇಸರ್ ಹಾಕೊಂಡಿದ್ದಾರೆ, ಉಡುಪು ಉಡುಪು ಅಂತಿದಾರಲ್ಲ ಅನ್ಕೊಂಡಿರ್ಬೋದು.
ಬಹುಮುಖ್ಯವಾಗಿ ಉಡುಪು ಸರ್, ಉಡುಪುಗಳು ಇವತ್ತು ಏಸಿಗೆ ಆಗುತ್ತೆ ಪಾಶ್ಚಾತ್ಯ ದೇಶಗಳು. ಅಲ್ಲಲ್ಲ ಅಲ್ಲ, ಕುರ್ತಾ ಭಾರತೀಯ ಪರಂಪರೆ ಇದು.
ಇಲ್ಲಿ ಬರ್ತೀನಿ. ಅಲ್ಲ, ವಿದೇಶಿ ಇಲ್ಲ ಇಲ್ಲ ಇರ್ಲಿ ಇರ್ಲಿ,
ಕುರ್ತಾ ಭಾರತ್ ನಾನು ಹೇಳೋದು ಸರ್, ನಾನು ಉಡುಪಿನ ಬಗ್ಗೆ ಹೇಳ್ತಾ ಇರೋದು.
ಅಲ್ಲಲ್ಲ, ನನಗೆ ಅರ್ಥ ಆಯ್ತು, ನನಗೆ ಅರ್ಥ ಆಯ್ತು.
ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ
ಯಾಕಂತಂದ್ರೆ ಉಡುಪು ಉಡುಪು ಅಂದ ತಕ್ಷಣ
ಅಲ್ಲಲ್ಲ, ನಾನು ಹೇಳ್ತೇನೆ, ಇವತ್ತು ನೋಡಿ ಹಳ್ಳಿಗಳಲ್ಲಿ ಬನ್ನಿ, ಎಷ್ಟು ಮೈ ತುಂಬ ಹಾಕೊಂಡು
ಸರ್, ಬೇರೆ ಅವಕಾಶ ಆಗಿ
ಇರ್ಲಿ ಇರ್ಲಿ, ಬೇರೆಯವ್ರಿಗೆ ಅವಕಾಶ ಕೊಡೋಣ.
ಇವತ್ತು ಟೌನಲ್ಲಿ ಅಲ್ಲ ಪಾಶ್ಚಾತ್ಯ ಒಂದು ಪಾಲನೆಯನ್ನು ಮಾಡ್ಬಿಟ್ಟು ಯಾವ ರೀತಿ ಉಡುಪಿನ ಒಂದು ಸಂಸ್ಕೃತಿಯನ್ನು ಆಚರಿಸ್ತಾ ಇದ್ದಾರೆ.
ಹಾಗಾಗಿ ನಿಮ್ಮ ವಿಚಾರ ಮಂಡನೆಯನ್ನ ಇರ್ಲಿ, ಗೊತ್ತಾಯ್ತು ಗೊತ್ತಾಯ್ತು, ಅದನ್ನ ಅವರಿಗೂ ಕೂಡ ಗೊತ್ತಾಯ್ತು. ಹಾಗಾಗಿ ಸುದೀರ್ಘವಾಗಿ ವಿಚಾರಣೆ ಮಂಡನೆ ಇರೋದ್ರಿಂದ ಪಾಪ ಬೇರೆಯವರಿಗೆ ಅವಕಾಶ ಕೊಡೋಣ. ಲತಾಮಣಿ ಅವರು ಅವಾಗಿಂದನೂ ಕಾಯ್ತಾ ಇದ್ದಾರೆ. ಮತ್ತೆ ನಿಮ್ಮ ವಾದಕ್ಕೆ ಅವ್ರು ಯಾವಾಗಲೂ ಕೂಡ ಡಿಸ್ಟರ್ಬ್ ಮಾಡಿಲ್ಲ. ನನ್ನ ವಿಚಾರ ಮಂಡನೆಗೂ ಕೂಡ ನೀವು ಡಿಸ್ಟರ್ಬ್ ಮಾಡಿ ಮೊದಲು ಕೇಳಿ ಅಂತಕ್ಕಂಥ ಒಂದು ಭಾವನ ಮುಖದಲ್ಲೇ ತೋರಿಸ್ತಾ ಇದ್ದಾರೆ. ಮೊದಲು ಅವ್ರ ವಿಚಾರವನ್ನು ಕೇಳಿ, ಆಮೇಲೆ ಬೇಕಿದ್ರೆ ಶೀಲಾಮಣಿ ಮಠ ಅವರು ಫೈರ್ ಮಾಡ್ಬೋದು. ಹೇಳಿ ಮೇಡಮ್, ನಿಮ್ಮ ವಿಚಾರ ಮಂಡನೆ ಹೇಗೆ?
ಒಂದು ವಿಷಯನ ಇಲ್ಲಿ ಸ್ಪಷ್ಟಪಡಿಸ್ಬೇಕು ಅಂತ ತಗೊಂಡ್ರೆ ಸರ್, ಇಲ್ಲಿ ಸಂಸ್ಕೃತಿ ಅಂದರೆ ಏನು? ಆಚರಣೆಯಲ್ಲಿ ಇರತಕ್ಕದ್ದು.
ಹೌದು,
ಅಂದರೆ ಏನು ಆಚರಣೆಯಲ್ಲಿ ನಡೀತಾ ಇದೆ ಅದನ್ನು ನಾವು ಸಂಸ್ಕೃತಿ ಅಂತ ತಗೋತೀವಿ. ಅದು ವೇದಗಳ ಕಾಲದಲ್ಲಾಗಿರ್ಬೋದು ಅಥವಾ ಪ್ರಸ್ತುತ ಆಗಿರ್ಬೋದು ಅಥವಾ ಯಾವಾಗಾದರೂ ಆಗಿರ್ಬೋದು, ಮುಂದಿನ ಪೀಳಿಗೆ ಆಗಿರ್ಬೋದು,
ಒಂದು ವಿಚಾರನ ಸ್ಪಷ್ಟನೆ ಮಾಡಿಬಿಡ್ತೀನಿ. ಆಚರಣೆ, ಸಂಪ್ರದಾಯ, ಹಬ್ಬ, ನಡೆ, ನುಡಿ, ಆಹಾರ ಪದ್ಧತಿ, ಪ್ರಾದೇಶಿಕ, ಇವೆಲ್ಲ ಒಟ್ಟು ಮೊತ್ತವೇ,
ಭಾಷೆ
ಸೇರಾಗಿ
ಇವೆಲ್ಲ ಭಾಷೆ, ನಡೆ,
ಭಾಷೆ
ಸಂಸ್ಕೃತಿ ಅಂತ.
ನುಡಿ ಅಂತ ಬಂದರೆ ಅದು ಭಾಷೆನೇ ಬರೋ, ಇವೆಲ್ಲ ಒಟ್ಟು ಮೊತ್ತವೇ ಸಂಸ್ಕೃತಿ ಅಂತ.
ಹೌದು, ಸಂಸ್ಕೃತಿ. ಹೌದು
ಇದರಲ್ಲಿ ಅವರು ಆಚರಣೆ ತಗೋಬೋದು, ಸಂಪ್ರದಾಯ ಹಬ್ಬವನ್ನು ವಿರೋಧ ಮಾಡ್ಬೋದು, ಇನ್ನಿತರ ಯಾವುದೇ ವಿಚಾರ ಅದು ಸಂಸ್ಕೃತಿಯ ಒಂದು ಭಾಗ ಅಂತ ನಿಮ್ಮ
ಭಾಗ.
ಹೌದು ಹೌದು ಹೌದು.
ಮಂದಟ್ಟಿಗೆ, ನಿಮ್ಮ ಮೈಂಡಿಗೆ ಬರಲಿ ಅಂತಕ್ಕಂಥದ್ದು.
ಆಗಿರುವಾಗ ಅದೆಲ್ಲ ಸರ್ ಅದು ಪುಸ್ತಕದಲ್ಲಿರೋದಾಗಿರ್ಬಾರ್ದು ಅಥವಾ ಎಲ್ಲೋ ಯಾರೋ ಅಜ್ಜ ಹೇಳಿದ ಕಥೆಯಲ್ಲಿರೋದಾಗಿರ್ಬಾರ್ದು. ಈಗ ಸಂಸ್ಕೃತಿ ಅವರು ಹೇಳಿದಾಗೆ ಭಾರತೀಯ ಸಂಸ್ಕೃತಿ ಯಾವುದೋ ಒಂದು ಕಾಲದಲ್ಲಿ ಇದ್ದಿದ್ದಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ. ಆದರೆ ನಾವು ಪ್ರಸ್ತುತಕ್ಕೆ ಬಂದಾಗ ಈಗ ನಮ್ಮ ಮುಂದಿನ ಪೀಳಿಗೆ ನಮ್ಮನ್ನ ಗಮನಿಸ್ತಿದ್ದಾರೆ ಅಂದಾಗ ನಾವೀಗ ಏನ್ ಮಾಡ್ತಿದೀವಿ ಅದೇ ನಮ್ಮ ಸಂಸ್ಕೃತಿ ಅಂತ ಆ ನಮ್ಮ ಮುಂದಿನ ಪೀಳಿಗೆ ಅರ್ಥಕೊಳ್ಳುತ್ತೆ. ಹಾಗಿರುವಾಗ ಬಹುತೇಕ ಭಾರತೀಯರು ಏನು ಎಷ್ಟೆಲ್ಲ ರಾಜ್ಯಗಳನ್ನ ಒಳಗೊಂಡಿದೆ ಈ ನಮ್ಮ ಭಾರತ ದೇಶ, ಬಹುತೇಕ ಭಾರತೀಯರು ಎಲ್ಲ ರಾಜ್ಯಗಳಲ್ಲೂ ಅಷ್ಟೇ ವಿದೇಶಿ ಸಂಸ್ಕೃತಿನ ಹೆಚ್ಚಾಗಿ ಅನುಸರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಭಾರತೀಯ ಸಂಸ್ಕೃತಿ ಅನ್ನೋದು ಮರೆಯಾಗ್ತಾ ಹೋಗ್ತಾ ಇದೆ. ಅವ್ರು ಹೇಳಿದ ಎಲ್ಲ ಸಂಸ್ಕೃತಿಗಳು ಇತ್ತು, ಅದು ಉತ್ಕೃಷ್ಟವಾಗಿತ್ತು ಅಂತ ಒಪ್ಕೊಂಡ್ರು ಸಹ ಪ್ರಸ್ತುತವಾಗಿ ಈಗ ನಮ್ಮ ಮುಂದಿನ ಪೀಳಿಗೆಗೆ, ಅದರ ಮುಂದಿನ ಪೀಳಿಗೆಗೆ ಒಂದು ಸಂಸ್ಕೃತಿ ಅನ್ನೋದಿದೆ, ಭಾರತೀಯ ಸಂಸ್ಕೃತಿ ಅಂದ್ರೆ ಹೀಗಿತ್ತು ಅಂತ ಗೊತ್ತುಪಡಿಸ್ಬೇಕು ಅಂದ್ರೆ, ಪರಿಚಯ ಪಡಿಸ್ಬೇಕು ಅಂದ್ರೆ ಯಾವುದೋ ಕಾಲದ ಗ್ರಂಥ ಓದೋದು ಅಥವಾ ಯಾರೋ ಬರ್ದಿರೋದನ್ನ ಓದೋದ್ರ ಮೂಲಕ ಅವರು ತಿಳ್ಕೊಳ್ಳೋದಿಲ್ಲ. ಏನು ಆಚರಣೆಯಲ್ಲಿ ನಡೀತಾ ಇದೆ, ತಮ್ಮ ಕಣ್ಣಿಗೆ ಏನ್ ಕಾಣಿಸ್ತಾ ಇದೆ ಅದನ್ನ ಅವರು ಅಳವಡಿಸ್ಕೊಂಡು ಹೋಗ್ತಾರೆ, ಅದನ್ನೇ ಸಂಸ್ಕೃತಿ ಅಂತ ಪಾಲನೆ ಮಾಡ್ತಾ ಹೋಗ್ತಾರೆ. ಹಾಗಿದ್ದಾಗ ಈಗ ವಿವಾಹಕ್ಕೆ ಬರೋಣ. ವಿವಾಹ ಪದ್ಧತಿನಲ್ಲಿ ಅವ್ರು ಹೇಳ್ದಾಗೆ ಹಿಂದಿನ ಕಾಲದಲ್ಲಿ ವಾರ 15 ದಿನಗಳವರೆಗೂ ಅದು ಒಂದೊಂದು ಶಾಸ್ತ್ರಗಳು ನಡೀತಾ ಇರ್ತಿತ್ತು.
ವಿವಾಹ ನಡೀತಾ
ಹೌದು, ವಿವಾಹ ನಡೀತಾ ಇತ್ತು. ಆದ್ರೆ ಇವತ್ತೇನಾಗಿದೆ, ಒಂದು ಸೆಕೆಂಡಲ್ಲಿ ಮುಗ್ದೋಗ್ತಿದೆ. ಒಂದು ಸೈನ್, ಚೋಟ ಸೈನ್ ಹಾಕಿದ್ರೆ ಅಲ್ಲಿ ವಿವಾಹ ಆಯ್ತು, ಚೋಟ ಸೈನ್ ಹಾಕಿದ್ರೆ ಅಲ್ಲಿ ಡಿವೋರ್ಸ್ ಆಯ್ತು. ಅದು ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಇಂದಿಗೂ ಸಹ ನಾವು ಕಾಣ್ತಾ ಇದ್ದೀವಿ. ಸೊ ನಮ್ಮ ಮುಂದಿನ ಪೀಳಿಗೆಗೆ ಅದನ್ನ ನಾವು ಪರಿಚಯ ಪಡಿಸ್ತಾ ಇರುವಾಗ ನಮ್ಮ ಭಾರತೀಯ ಸಂಸ್ಕೃತಿ ಅಂದ್ರೆ ಹೀಗೆ ಇರ್ಬೋದು ಅಂತ ಅವ್ರಿಗೆ ಬರುತ್ತೆ. ಸೊ ಇಲ್ಲಿ ಏನ್ ಆಚರಣೆಯಲ್ಲಿ ನಡೀತಾ ಇದೆ ಅದನ್ನ ನಮ್ಮ ಪೀಳಿಗೆ ನಮ್ಮ ಭಾರತೀಯ ಸಂಸ್ಕೃತಿ ಅಥವಾ ನಾವು ನಮ್ಮ ಸುತ್ತಮುತ್ತಲಿನ ಸಂಸ್ಕೃತಿ ಅಂತ ಮನದಟ್ಟು ಮಾಡ್ಕೊಳ್ಳುತ್ತೆ, ಅದನ್ನ ಅನುಸರಿಸ್ತಾ ಹೋಗುತ್ತೆ. ಹಾಗಿರುವಾಗ ಹೆಚ್ಚಾಗಿ ವಿದೇಶಿ ಸಂಸ್ಕೃತಿ ಏನಿದೆ ಅದೇ ಸಂಪೂರ್ಣವಾಗಿ ಆವರಿಸ್ತಾ ಬಂದಿರೋ ಕಾರಣ ನಮ್ಮ ಭಾರತೀಯ ಸಂಸ್ಕೃತಿ ಮರೆಮಾಚ್ತಾ ಹೋಗ್ತಾ ಇರೋದ್ರಿಂದ ವಿದೇಶಿ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ ಸಾಮಾನ್ಯವಾಗಿದೆ ಅನ್ನೋದು ನನ್ನ ಒಂದು ಮಾತು ಸರ್. ಮತ್ತೆ ಯೋಗ ಅಂತ ಹೇಳ್ತಾ ಇದ್ರು. ಅಂದ್ರೆ ಋಷಿವರ್ಯರುಗಳ ಕಾಲದಿಂದಲೂ ಈ ತಪಸ್ಸು ಮಾಡೋದು, ಯೋಗ ಮಾಡೋದು, ಧ್ಯಾನ ಮಾಡೋದು ಇದೆಲ್ಲ ಬಂದಿದೆ. ಮತ್ತೆ ಯೋಗನ ಭಾರತ ಪರಿಚಯಿಸ್ತು, ಯೋಗನ ಪರಿಚಯಿಸಿದ್ರಲ್ಲಿ ಭಾರತಕ್ಕೆ ಮೊದಲ ಸ್ಥಾನ ಅನ್ನೋದೆಲ್ಲ ಅವರು ಹೆಮ್ಮೆಯಿಂದ ಕೊಂಡಾಡ್ಕೊಂಡ್ರು. ಆದ್ರೆ ಅದೇ ಭಾರತೀಯರು ಎಷ್ಟು ಜನ ಯೋಗ ಮಾಡ್ತಾ ಇದ್ದಾರೆ? ಯೋಗದ ಬದಲಾಗಿ ಅವರು ವಿದೇಶಿ ಸಂಸ್ಕೃತಿಗೆ ಮಾರು ಹೋಗಿದ್ದಾರೆ. ಆ ಯೋಗ ಹೆರೋಬಿಕ್ಸ್ ಆಗಿ ಮಾರ್ಪಾಡಾಗಿದೆ. ವೆಸ್ಟರ್ನ್ ಮ್ಯೂಸಿಕ್ ಹಾಕೋತಾರೆ, ಯಾವುದೋ ಒಂದು ಕುಣಿತ ಮಾಡ್ತಾರೆ, ಅದು ಕೂಡ ಎಕ್ಸಸೈಸ್ ಅಂತ ಹೇಳ್ತಾರೆ. ಸೊ ಹೀಗಿರುವಾಗ ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಬಂದಂಥ ಯೋಗ ಏನಾಯ್ತು, ವಿದೇಶಿ ಸಂಸ್ಕೃತಿನಲ್ಲಿ ಬಂದಂಥ ಹೆರೋಬಿಕ್ಸ್ ಏನಾಯ್ತು, ಆ ಎರಡನ್ನ ನಾವು ಹೊಂದಾಣಿಕೆಗೆ ತಗೊಂಡಾಗ ಹೆರೋಬಿಕ್ಸ್ ಮಾಡೋ ಅಂತ ಸಂಖ್ಯೆನೇ ಜಾಸ್ತಿ ಸಿಗ್ತಾ ಇದೆ. ಯಾಕೆಂದ್ರೆ ಎಲ್ಲಿ ಬೇಕಲ್ಲಿ ಹೆರೋಬಿಕ್ಸ್ನ ಶುರು ಮಾಡ್ಕೊಂಡ್ಬಿಡ್ತಾರೆ, ಮನೇಲಾಗಿರ್ಬೋದು, ಪಾರ್ಕಲ್ಲಾಗಿರ್ಬೋದು. ಯೋಗ ಮಾಡೋರಿಗಿಂತ ಹೆರೋಬಿಕ್ಸ್ ಮಾಡೋರು ಹೆಚ್ಚಾಗಿರ್ತಾರೆ. ಮತ್ತೆ ಕೌಟುಂಬಿಕ ವ್ಯವಸ್ಥೆ ಅಂತ ಹೇಳಿದ್ರು. ಈ ಕೌಟುಂಬಿಕ ವ್ಯವಸ್ಥೆ ಇವಾಗ ವಿದೇಶದಲ್ಲಿ ಹೇಗಿದೆ ಅದನ್ನೇ ನಾವು ಈಗ ಭಾರತೀಯ ಸಂಸ್ಕೃತಿನಲ್ಲಿ ನೋಡ್ತಾ ಇದ್ದೀವಿ. ತುಂಬ ಕುಟುಂಬ ನೋಡೋದು ಎಲ್ಲೋ ಅಪರೂಪ ಆಗಿದೆ. ಮತ್ತೆ ಹಳ್ಳಿ ಜೀವನ, ಹಳ್ಳಿ ವಾತಾವರಣ ಏನಿದೆ ಅದು ಕೂಡ ಸಂಪೂರ್ಣವಾಗಿ ಹಳ್ಳಿಗಳಲ್ಲೇ ನೋಡ್ಲಿಕ್ಕೆ ನಾವು ಸಾಧ್ಯ ಇಲ್ಲ, ಆಗ ಅಂತ ಪರಿಸ್ಥಿತಿ ಬಂದಿದೆ. ಹಬ್ಬ ಹರಿದಿನಗಳ ಆಚರಣೆ ಅಂತ ಬಂದಾಗ ಎಷ್ಟೋ ದೂರ ದೂರದಲ್ಲಿರುವಂಥ ನೆಂಟರಿಷ್ಟರೆಲ್ಲರೂ ಬಂದು ಸೇರ್ಕೊಂಡು ಒಂದು ಕುಟುಂಬದ ಒಳಗೆ ಆ ಚೌಕಟ್ಟಿನಲ್ಲಿ ಇತ್ಕೊಂಡು ಅವರ ಒಂದು ಶಾಸ್ತ್ರ ಸಂಪ್ರದಾಯಗಳನ್ನ ಅನುಸರಿಸ್ಕೊಂಡು ಹಬ್ಬಗಳನ್ನ ಮಾಡ್ತಾ ಇದ್ದಂಥ ಕಾಲ ಇತ್ತು. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ, ಯಾವುದೋ ಒಂದು ಹಬ್ಬ ಆಗ್ತಿದೆ ಅಂದ್ರೆ ಆ ನೆಂಟರಿಷ್ಟರು ಸೇರೋದಿರ್ಲಿ, ಒಂದು ಹಳ್ಳಿನಲ್ಲಿ ಯಾವುದೋ ಒಂದು ಹಬ್ಬ ಆಗ್ತಿದೆ ಅಂದ್ರೆ ಊರಿನ ಜನ ಎಲ್ಲ ಸೇರ್ಕೊಂಡು ಯಾವುದೋ ಒಂದು ಮೆರವಣಿಗೆ, ಉತ್ಸವ ಏನೋ ಒಂದಿರ್ಬೋದು, ಅದರಲ್ಲಿ ಪಾಲ್ಗೊಳ್ಳೋ ಅಂತ ಸಂಖ್ಯೆ ಎಷ್ಟಾಗಿದೆ ಅಂದ್ರೆ ನಿಜಕ್ಕೂ ಅಲ್ಲಿ ಅಷ್ಟು ಸಂಖ್ಯೆನ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಬೆರಳೆಣಿಕೆ ಆಗ್ತದೆ, ಬೆರಳೆಣಿಕೆ ಆಗ್ತದೆ.
ಈ ಆರ್ಕೆಸ್ಟ್ರಾಗಳು, ಹೌದು, ಆರ್ಕೆಸ್ಟ್ರಾ, ವೆಸ್ಟರ್ನ್ ಮ್ಯೂಸಿಕ್ಕು ಈ ಥರದ್ದಿದೆ ಅಂದಾಗ ಕಿಕ್ಕಿರಿದ ಜನ ಸಮುದಾಯ ಅಲ್ಲಿ ನಿಂತಿರುತ್ತೆ. ಅದೇ ಉತ್ಸವಗಳು, ಡೊಳ್ಳು ಕುಣಿತ, ನಮ್ಮ ಜಾನಪದ ಕಲೆ ಅಂತ ಬಂದಾಗ ಮನೆ ಜನಗಳು TV ಹಚ್ಕೊಂಡು ಟಿವಿನಲ್ಲಿ ಯಾವುದೋ ಒಂದು ರಿಯಾಲಿಟಿ ಶೋಸ್ ನೋಡ್ತಾ ಇರ್ತಾರೆ, ಅಥವಾ ಯಾವುದೋ ಒಂದು ಮೂವಿ ನೋಡ್ತಿರ್ತಾರೆ, ಅಥವಾ ಲ್ಯಾಪ್ಟಾಪ್ ಇಟ್ಕೊಂಡು ಯಾವುದೋ ಒಂದು ವರ್ಕ್ ಮಾಡ್ತಿರ್ತಾರೆ ಹೊರತು ಆ ಮೆರವಣಿಗೆಯಲ್ಲಿ, ಆ ಉತ್ಸವಗಳಲ್ಲಿ ಹಿಂದೆ ನಮ್ಮ ಸಂಪ್ರದಾಯ ಅನ್ನೋ ಒಂದು ಅಭಿಮಾನ ಏನಿತ್ತು ಆಗ ಭಾಗವಹಿಸ್ತಿದ್ರಲ್ಲ, ಆ ಭಾಗವಹಿಸುವಿಕೆ ಇವಾಗ ಇಲ್ಲ ಸರ್. ಹಾಗಾಗಿ ನಮ್ಮ ಭಾರತೀಯ ಸಂಸ್ಕೃತಿ ಏನಾಗಿದೆ, ವಿದೇಶಿ ಸಂಸ್ಕೃತಿಗೆ ಹೊಂದಾಣಿಕೆ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ಅದು ಸಾಮಾನ್ಯವಾಗ್ತಾ ಇದೆ, ಸಾಮಾನ್ಯವಾಗ್ತಾ ಇದೆ.
ಹೋಗ್ತಾ ಇದೆ. ಹಂಗಾಗಿ ಸಾಮಾನ್ಯ ಸಂಸ್ಕೃತಿ, ಹಂಗಾಗಿ ಸಾಮಾನ್ಯ ಸಂಸ್ಕೃತಿ ನಮ್ಮದು.
ಹಾಗಾಗಿ ಭಾರತೀಯ ಸಂಸ್ಕೃತಿ ಉತ್ಕೃಷ್ಟ ಸ್ಥಾನದಲ್ಲಿ ಇತ್ತು ಅಂತ ನಮ್ಮ ಮುಂದಿನ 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 ಪೀಳಿಗೆಗಳು ಓದಿ ಅಥವಾ ಎಲ್ಲೋ ಯಾರೋ ಹೇಳಿದ್ದನ್ನು ಕೇಳಿ ತಿಳ್ಕೊಬಹುದು ವಿನಃ ಕಣ್ಣಾರೆ ನೋಡಿ ಅಥವಾ ತಾವು ಅನುಸರಿಸಿ ತಿಳ್ಕೊಳ್ಳೋದು ತುಂಬಾ ಕಷ್ಟ. ಹಾಗಾಗಿ ವಿದೇಶಿ ಸಂಸ್ಕೃತಿಗೆ ಹೋಲಿಸ್ಕೊಂಡಾಗ ಭಾರತೀಯ ಸಂಸ್ಕೃತಿ ಅದರತ್ತಾನೇ ವಾಲ್ತಾ ಇರೋದ್ರಿಂದ ಸಾಮಾನ್ಯ ಅಂತ ಅನಿಸ್ತಾ ಇದೆ.
ಒಂದು ಸಾಮಾನ್ಯ ಸಂಸ್ಕೃತಿ, ಒಂದು ಸಾಮಾನ್ಯ ಸಂಸ್ಕೃತಿ.
ಶೀಲಾದೇವಿ ಮಳಿಮಠ ಅವರು ಏನ್ ಹೇಳ್ತಾರೆ ಈ ಬಗ್ಗೆ?
ಏನು ಲತಾಮಣಿ ಅವರು ಮಾತನಾಡಿದಾರೋ ಸಾಮುದಾಯಿಕವಾದಂಥ ಚಹರೆಗಳ ಉದಾಹರಣೆಗಳನ್ನ ಕೊಡ್ತಾ ಕೊಡ್ತಾ ಅವರು ಅಂಶಗಳನ್ನು ವಿವರಿಸ್ತಾ ಬಂದರು. ನಾನು 4 ವಿಷಯಗಳನ್ನ ಖಂಡಿಸ್ತಾ ಇದ್ದೀನಿ. ಮೊದಲನೇದ್ದು, ಆಚಾರವೇ ಬೇರೆ, ಆಚರಣೆಯೇ ಬೇರೆ. ಆಚಾರ ಸಮಗ್ರವಾಗಿರ್ತಕ್ಕಂಥದ್ದು, ಆಚರಣೆ ವ್ಯಷ್ಟಿ ಪ್ರಜ್ಞೆಯಾಗಿರ್ತಕ್ಕಂಥದ್ದು ಲತಾ ಅವ್ರು ತಿಳ್ಕೋಬೇಕು. ಎರಡನೇದು, ಕೌಟುಂಬಿಕದಲ್ಲಿ ಇವತ್ತು ಕೂಡು ಕುಟುಂಬಗಳಿಗಾಗಿ ಹಪಿಸ್ತಕ್ಕಂಥ ನಾವು ಉದ್ಯೋಗಸ್ಥ ಮಹಿಳೆಯರನ್ನ ನೋಡ್ತಾ ಇದ್ದೀವಿ.
ಹೌದು,
ಮತ್ತೆ ನಾವು ಕೂಡು ಕುಟುಂಬಕ್ಕೆ ಬರ್ತಾ ಇದ್ದೀವಿ. ಜನ ಬೇಕು ಅಂತ ಹೇಳಿ ಒಂದು ಸಂಸ್ಕೃತಿಯನ್ನ, ಸಮೂಹ ಸಂಸ್ಕೃತಿಯನ್ನ ಮಾಡ್ತಾ ಇದ್ದಾರೆ. ಆಹಾರ ಸಂಸ್ಕೃತಿಯನ್ನ ಕುರಿತು ಕೂಡ ಅವರು ಮಾತನಾಡಿದ್ರು. ಅದ್ರ ಬಗ್ಗೆ ಹೆಚ್ಚು ಸಿರಿಧಾನ್ಯಗಳ ಬಗ್ಗೆ ನಾವು ಮಾತನಾಡಿದ್ದೀವಿ. ವಿವಾಹ ಸಂಸ್ಕೃತಿಯನ್ನ ಕುರಿತು ರಿಜಿಸ್ಟರ್ ಮ್ಯಾರೇಜ್ ಅಂತಕ್ಕಂಥದ್ದು ಕೂಡ ಅದು ವಿದೇಶದ ಸಂಸ್ಕೃತಿಯ ಬಳುವಳಿಯಾಗಿದೆ ಅನ್ನೋದು ಅವ್ರಿಗೆ ನೆನಪಿನಲ್ಲಿ ಇರಲಿ.
ವಿದೇಶ
ಅಲ್ಲ, ಅವ್ರಿಗೆ ನೆನಪಿದೆ,
ಇಚ್ಛೆ
ಸಂಪ್ರದಾಯಬದ್ಧವಾದಂತಹ
ಅವ್ರ ವಾದ ಏನು ಅಂತಂದ್ರೆ ಈಗ ಅದು ಜಾಸ್ತಿ ಆಗ್ಬಿಟ್ಟಿದೆ ಅಲ್ಲ
ಅದನ್ನ
ಅಲ್ಲ, ಆ
ಭಾರತದಲ್ಲಿ ಅಂತ,
ಯಾಕೆ ಜಾಸ್ತಿ ಮಾಡಿದ್ರು
ಮನೋಧೋರಣೆ ಜಾಸ್ತಿ ಆಗ್ತಾ ಇದ್ದಾರೆ.
ಎಲ್ಲರೂ ಲತಾ ತರನೇ ಇರ್ತಕ್ಕಂಥವ್ರು ವಿದೇಶದ ಸಂಸ್ಕೃತಿಯನ್ನ ವೈಭವೀಕರಣ ಮಾಡ್ತಕ್ಕಂಥವ್ರು ಆಗಿರೋದ್ರಿಂದಲೇ ಅದು ಇವತ್ತಿನ ದಿವಸ ಅವ್ರವ್ರು ಸಾಮಾನ್ಯ ಅಂತ ಕರೀತಿದ್ದಾರೆ.
ಹಂಗಾಗಿ ಸಾಮಾನ್ಯವಾಗಿ ಉಳಿದಿದೆ ಅಂತ ಅವ್ರ ವಾದ
ಆದ್ರೆ ಸಾಮಾನ್ಯವನ್ನ ಉತ್ಕೃಷ್ಟ ಮಾಡ್ಲಿಕ್ಕೋಸ್ಕರನೇ ಸಾಂಪ್ರದಾಯಿಕವಾದಂಥ ವಿವಾಹ ಸಂಸ್ಥೆ ಇವತ್ತಿಗೂ ಇದೆ ಅನ್ನೋದನ್ನ ನಾನು
ಅವು ಬೆರಳೆಣಿಕೆ ಇರೋವನೇ ಅವರು ಜಾಸ್ತಿ ಅಂತ ಹೇಳ್ತಾವ್ರೆ.
ಇದೆ, ಅದ್ರ ಜೊತೆ ಇದು ಕೂಡ ಆಗಿದೆ ಅಂತಕ್ಕಂಥದ್ದು ಅವ್ರ ವಾದ.
ಮನವರಿಕೆ ಮಾಡ್ಕೊಡ್ತಿದ್ದೀನಿ. ಬಟ್ ನಾನು ಬಹಳ ಮುಖ್ಯವಾಗಿ ಅವ್ರನ್ನ ಖಂಡಿಸ್ತಾ ಇರೋದು ಏನು ಅಂತಂದ್ರೆ, ಯೋಗ ಇವತ್ತಿನ ದಿವಸ ಏರೋಬಿಕ್ಸ್ ಆಗಿ ಪರಿವರ್ತನೆ ಆಗಿದೆ ಅನ್ನೋದನ್ನ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ. ಎಲ್ಲಿ ಯೋಗ ಇದೆಯೋ ಅಲ್ಲಿ ಧ್ಯಾನ ಇದೆ, ಎಲ್ಲಿ ಧ್ಯಾನ ಇದೆಯೋ ಅಲ್ಲಿ ಮೆಡಿಟೇಷನ್ ಇದೆ, ಎಲ್ಲಿ ಮೆಡಿಟೇಷನ್ ಇದೆಯೋ ಅಲ್ಲಿ ಶಾಂತ ಪ್ರಜ್ಞೆ ಇದೆ, ಎಲ್ಲಿ ಶಾಂತತೆ ಇದೆಯೋ ಅಲ್ಲಿ ನೆಮ್ಮದಿ ಇದೆ, ಎಲ್ಲಿ ನೆಮ್ಮದಿ ಇದೆಯೋ ಅಲ್ಲಿ ತೃಪ್ತಿ ಇದೆ. ಹಾಗಾಗಿ ಉತ್ಕೃಷ್ಟ ಸಂಸ್ಕೃತಿ ಯಾವುದು ಅಂದ್ರೆ ಅದು ಭಾರತೀಯ ಸಂಸ್ಕೃತಿ ಅನ್ನೋದನ್ನ ಅವ್ರನ್ನ ಖಂಡಿಸ್ತಾ
ಅದು ಏರೋಬಿಕ್ಸ್ ಅಲ್ಲಿ ಸಿಗಲ್ಲ ಅವು.
ಆ
ನಾನು ನನ್ನ
ಅದು ಕಡಿಮೆ ಆಗಿದೆ ಅನ್ನೋದೇ ನಮ್ಮ ವಾದ.
ವಾಕ್ಯನ ಒಪ್ಕೊಳ್ತೀನಿ. ಬಟ್ ಅವ್ರ ವ್ಯಾಖ್ಯಾನ ಅಂತಂದ್ರೆ ಬೀದಿ ಬೀದಿಗೆ ಜಿಮ್ಗಳು ಸಿಗ್ತಾವ ಹೊರತು ಯೋಗ ಸೆಂಟರ್ಗಳು ಸಿಗಲ್ಲ ಅಂತ.
ಹೌದು ಹೌದು, ಅದೇ ನಮ್ಮ ವಾದ.
ಆಗಿದಾವೆ ಈಗ ಸರ್.
ಯೋಗದಿಂದ ಕಲಿಬೇಕಾಗಿರುವ ಧ್ಯಾನತೆ ಬಹಳ ಮುಖ್ಯ
ಈಗ ಯೋಗ ಕೇಂದ್ರಗಳು ಸಾಕಷ್ಟು ಆಗಿದಾವೆ ಸರ್.
ಏರೋಬಿಕ್ ಸಿಗುತ್ತೆ,
ನಮಗ್ ಬೇಕಾಗಿರೋದು.
ಯೋಗ ಕೇಂದ್ರಗಳು
ಅಂದ್ರೆ ಅವರು
ಜಿಮ್ಗಳು
ಆಗಿದಾವೆ.
ಯೋಗದ ಮಹತ್ವ ಗೊತ್ತಿಲ್ಲದೆ ಮಾತನಾಡ್ತಾ ಇದ್ದಾರೆ,
ಸಿಗ್ತವೆ, ಹಂಗ ಅಲ್ಲ, ಅದು ಅವ್ರಿಗೆ ಮಹತ್ವ
ಹೌದೌದು
ಯೋಗವನ್ನ ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದಾರೆ.
ಗೊತ್ತು, ಬಟ್ ಅನುಸರಿಸ್ತಾ ಇಲ್ಲ ಅಂತಕ್ಕಂಥ ಒಂದು ಕಳವಳಿ ಇದೆ ಅವರಿಗೆ.
ಇಲ್ಲ ಅಧ್ಯಕ್ಷರೇ, ಯೋಗವನ್ನ ಅವರು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಯೋಗವನ್ನ ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದಾರೆ.
ಹೌದು,
ಯಾಕಂದ್ರೆ ಬಹುರಾಷ್ಟ್ರೀಯ ಕಂಪನಿಯ ಕೆಳಗಡೆ ಕೆಲಸ ಮಾಡ್ತಕ್ಕಂತಹ ಆ ಗುಂಪಿನವರು ಅವ್ರಿಗೆ ಧ್ಯಾನ ಅಂದ್ರೆ ಗೊತ್ತಿಲ್ಲ.
ನೆಮ್ಮದಿ ಅಂದ್ರೆ ಗೊತ್ತಿಲ್ಲ, ಸಮಾಧಾನ ಅಂದ್ರೆ ಗೊತ್ತಿಲ್ಲ.
ಏರೋಬಿಕ್ಸಲ್ಲಿ ಧ್ಯಾನನೇ ಇಲ್ವಲ್ಲ ಅವ್ರು, ಏರೋಬಿಕ್ಸ್ ಇಂದ ಹೋಗ್ತಕ್ಕಂಥವ್ರಿಗೆ.
ಹಾಗಾಗಿ ಕಂಪ್ಲೀಟ್ಲಿ ನಾನು ಅವರ ವಾದವನ್ನ ಖಂಡಿಸ್ತಾ ಭಾರತೀಯ ಸಂಸ್ಕೃತಿ ಉತ್ಕೃಷ್ಟ ಅನ್ನೋದನ್ನ ವೀಕ್ಷಕರಿಗೆ ಹೇಳ್ತಾ ಇದ್ದೀನಿ.
ಹೌದು.
ಕೊನೆಯ ಮಾತು ಸತೀಶ್ ಸರ್ ಅವರು, ಮಳಿಮಠ ಅವರ ಮಾತಿಗೆ ನಿಮ್ಮ ಉತ್ತರ.
ಸರ್, ಆಗಲೇ ನೀವು ಇವರು ಲತಾಮಣಿ ಅವರು ಹೇಳಬೇಕಾದ್ರೂ ಕೂಡ ನಮ್ಮ ಕೊಟ್ಟೇಶ್ ಸರ್ ಇವರು ಹೇಳ್ಬೇಕಾದ್ರೆ ನೀವು ಒಂದು ವ್ಯಾಖ್ಯಾನ ಮಾಡಿದ್ರೆ ಸಂಸ್ಕೃತಿ ಅಂದರೆ ನಮ್ಮ ಹಬ್ಬ ಹರಿದಿನಗಳಿರ್ಬೋದು, ಉಡುಗೆ ತೊಡುಗೆ ಇರ್ಬೋದು, ಎಲ್ಲ ವಿಚಾರವನ್ನು ನಾವು ಒಟ್ಟಾರೆಯಾಗಿ ನಾವು ಸಂಸ್ಕೃತಿ ಅಂತ ಕರಿತೀವಿ.
ಸಮಗ್ರ ಮೊತ್ತ,
ಅಂತ ಅಲ್ಲಿ ಪೂಜಾ ವಿಧಾನ ಇರ್ಬೋದು, ದೇವಸ್ಥಾನಗಳಿರ್ಬೋದು, ಅಥವಾ ಹಬ್ಬ ಹರಿದಿನಗಳಿರ್ಬೋದು, ನಾವು ಅನುಸರಿಸ್ತಕ್ಕಂಥ ಮದುವೆ ಎಲ್ಲ ವಿಚಾರಗಳು, ಹಬ್ಬ ಹರಿದಿನಗಳಿರ್ಬೋದು.
ಉಡುಗೆ ತೊಡುಗೆ ಇರ್ಬೋದು, ಆಹಾರ ಪದ್ಧತಿ ಇರ್ಬೋದು.
ಇಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅನೇಕ ವಿಚಾರಗಳು ಪ್ರಜಾಪೀಡಕ ಕಂದಾಚಾರ ಶೋಷಣೆ ಇರ್ತಕ್ಕಂಥ ವಿಚಾರಗಳಿದಾವೆ ನಮ್ಮ ಸಂಸ್ಕೃತಿಯಲ್ಲಿ. ಅದರಿಂದ ಕೆಲವು ವರ್ಗದವರು, ಬಡ ಬಗ್ಗರು ಇವತ್ತು ಬದುಕಲಾರ್ದಂಥ ಒಂದು ಪ್ರಜಾಪೀಡಕ ವಿಚಾರಗಳಿದಾವೆ ಅವರಲ್ಲಿ. ಸೊ ಅದರಿಂದ ಆಚೆ ಬರಬೇಕು ಅನ್ನೋದೇ ನಮ್ಮ ವಿಚಾರ. ಸೊ ಹಾಗಾಗಿ ನಮ್ಮ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕೃತಿ ವಿದೇಶಿ ಸಂಸ್ಕೃತಿಗಿಂತ ಏನು ಉನ್ನತವಾಗಿಲ್ಲ, ಅದು ಸಾಮಾನ್ಯ ಮಟ್ಟದಲ್ಲಿ ಆದಾಗ ಮಾತ್ರ ಅಭಿವೃದ್ಧಿ ಸಾಧ್ಯ ಅನ್ನೋದು ನಮ್ಮ ವಾದ. ಇಲ್ಲಿ ಒಂದು ಮಾತು ಹೇಳ್ತಾ ಇದ್ದೀನಿ. ಇಲ್ಲಿ ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ? ಚಂದ್ರನ ಮೇಲೆ ಕಾಲಿಟ್ಟಿದ್ದೀವಿ, ಮಂಗಳ ಗ್ರಹದ ಮೇಲೆ ಕಾಲಿಟ್ಟಿದ್ದೀವಿ, ಮತ್ತು ಬಯೋನಿಕ್ ಮಾನವನ್ನ ನಿರ್ಮಾಣ ಮಾಡಿದ್ದೀವಿ, ಹಾಗೆ ದೇವಗಣವನ್ನು ಶೋಧನೆ ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ರಾಕೆಟ್ ಯುಗದಲ್ಲೂ ಇದ್ವಿ ನಾವು. ಇಷ್ಟೆಲ್ಲ ಇದ್ರೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರ್ತಕ್ಕಂಥ ಪ್ರಜಾಪೀಡನ ವಿಚಾರಗಳು, ಕಂದಾಚಾರಗಳು ನಾವು ಇವತ್ತಿಗೂ ಬಿಟ್ಟಿಲ್ಲ. ನಾವು ಹೇಳೋದು ಏನು, ಡೈವರ್ಸು ವಿದೇಶಿ ಸಂಸ್ಕೃತಿ ಅಂತ ಹೇಳಿದ್ರು, ರಿಂಗ್ ಬದಲಾಯಿಸೋದು, ಸೈನ್ ಮ್ಯಾರೇಜನ್ನು, ರಿಜಿಸ್ಟರ್ ಮ್ಯಾರೇಜನ್ನು ವಿದೇಶಿ ಸಂಸ್ಕೃತಿ ಅಂತಂದ್ರು.
ಹೌದು.
ಇವತ್ತು ನೋಡಿ, ಭಾರತೀಯ ಸಂಸ್ಕೃತಿ ಇರ್ತಕ್ಕಂಥ ಪುರಾತನ ಗೃಹ ಪ್ರವೇಶದ ಪದ್ಧತಿ ಇರ್ಬೋದು, ಅಥವಾ ಮದುವೆ ಮಾಡ್ತಕ್ಕಂಥ ಪದ್ಧತಿ ಇರ್ಬೋದು, ಒಬ್ಬ ಬಡಬಗರಿಗೆ ಎಷ್ಟು ಶೋಷಣೆ ಮಾಡ್ತಕ್ಕಂಥ ಸಂಸ್ಕೃತಿಯಲ್ಲಿ ಕಾಣುತ್ತೆ. 10-15 ದಿನ ಮಾಡ್ತಿದ್ರು ಮದುವೆ ಮೊದಲೆಲ್ಲ. ಇವತ್ತು ನಮ್ಮ ಸಂಸ್ಕೃತಿನ ಸರಳೀಕರಣ ಮಾಡಬೇಕು ಅಂತ ಹೇಳ್ತಾ ಇದೀವಿ ನಾವು. ವಿದೇಶಿ ಸಂಸ್ಕೃತಿ ಜೊತೆಗೆ ನಮ್ಮದನ್ನು ಸರಳೀಕರಣ ಮಾಡಬೇಕು ಅಂತ ಹೇಳ್ತೀವಿ. ಇಲ್ಲಿ ಒಂದು ನೋಡಿ, ನಮ್ಮ ಸಂಸ್ಕೃತಿ ಹೇಗಿದೆ ಅನ್ನೋಕ್ಕೆ ನಮ್ಮ BASAVANNA ವರು ಒಂದು ಕಡೆ ಮಾತಾಡೋದು, ಶೋಷಿತ ವರ್ಗದ ಕೃತ್ರಿಮ ಬದುಕಿಗೆ ದಾರಿ ಮಾಡಿಕೊಡ್ತಕ್ಕಂಥ ನಮ್ಮ ಸಂಸ್ಕೃತಿ ಆಗಿದೆ, ಅದನ್ನು ನಾನು ವಿಷಾದವಾಗಿ ಹೇಳ್ತೀನಿ ಅಂತ BASAVANNA ವರು ಹೇಳ್ತಾರೆ. ಏನಯ್ಯ ವಿಪ್ರರು ನುಡಿದಂತೆ ನಡೆಯಲು ಇದೆಂತಯ್ಯ ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಎಂದು ಪುರೋಹಿತಶಾಹಿ ಪದ್ಧತಿಯ ಜೀವನಕ್ಕೆ ಅಸಹ್ಯವನ್ನು ತೋರಿಸ್ತಾರೆ BASAVANNA ವರು. ಅಂದ್ರೆ ನಮ್ಮ ಸಂಸ್ಕೃತಿಯಲ್ಲಿ ಪುರೋಹಿತಶಾಹಿ ಸಂಸ್ಕೃತಿ ಇದೆ, ಅದು ಶೋಷಿತ ವರ್ಗಕ್ಕೆ ಶೋಷಣೆ ಮಾಡ್ತಕ್ಕಂಥ ಸಂಸ್ಕೃತಿ ಅಂತ ಹೇಳ್ತಾರೆ. ಅದೇ ರೀತಿ ದಲಿತ ವಚನಗಾತಿಯಾಗಿರ್ತಕ್ಕಂಥ ಕಾಳವ ಹೇಳ್ತಾಳೆ, ತರ್ಕಹೀನ ಜಾತೀಯತೆಯ ಜನಕರಾದ ವಿಪ್ರರು ಚರ್ಮದ ಸಿದ್ದಲಿಕೆಯಲ್ಲಿನ ತುಪ್ಪವನ್ನು ಮತ್ತು ಚರ್ಮದ ಚೀಲವಾದ ಸಗ್ಗಳೆಯ ನೀರನ್ನು ಶುದ್ಧ ನೀರೆಂದು ಕುಡಿಯುವ ಬುದ್ಧಿಗಳಿಗೇಳಿಗೆ ಏನೆಂದಬೇಕು ಅಂತ ಕಾಳವ ನಮ್ಮ ಸಂಸ್ಕೃತಿ ಇರ್ತಕ್ಕಂಥ ಅಥವಾ ಭಾರತೀಯ ಸಂಸ್ಕೃತಿ ಇರ್ತಕ್ಕಂಥ ಜಾತಿ ಪದ್ಧತಿನ ವಿರೋಧಿಸ್ತಾರೆ. ನಾವಿಲ್ಲಿ ಹೇಳ್ತಾ ಇರೋದು ವಿದೇಶಿ ಸಂಸ್ಕೃತಿಯಲ್ಲಿ ಸರಳತೆ ಇದೆ, ವಿದೇಶ ವಿವಾಹ ವಿಚಾರದಲ್ಲಿ ಇರ್ಬೋದು ಅಥವಾ ಹಬ್ಬ ಹರಿದಿನ ಆಚರಣೆ ಇರ್ಬೋದು, ಕೌಟುಂಬಿಕ ಪದ್ಧತಿ ಅಂತ ಬಾರಿ ದೊಡ್ಡದಾಗಿ ಹೇಳಿದ್ರು. ಕೌಟುಂಬಿಕ ಪದ್ಧತಿ ಇವತ್ತಿನ ಕಾಲಘಟ್ಟದಲ್ಲಿ ಇವತ್ತಿನ ಅಭಿವೃದ್ಧಿ ಹೊಂದತಕ್ಕಂಥ ವಿಚಾರಗಳಲ್ಲಿ ಬದಲಾವಣೆಯ ಜಗತ್ತಿನಲ್ಲಿ ಆ ಕೌಟುಂಬಿಕ ಪದ್ಧತಿಯಲ್ಲಿ ಸರಳತೆ ಕಂಡು ಬಂದಿರ್ಬೋದು. ಏನು ನ್ಯೂಕ್ಲಿಯರ್ ಫ್ಯಾಮಿಲಿಗಳು ಶುರುವಾಗಿರ್ಬೋದು, ವಿಭಕ್ತ ಕುಟುಂಬಗಳು ಬಂದಿರ್ಬೋದು. ವಿಭಕ್ತ ಕುಟುಂಬಗಳು ಇವತ್ತು ಅನಿವಾರ್ಯವಾಗಿದೆ, ಅಗತ್ಯನೂ ಆಗಿದೆ. ಸೊ ಹಾಗಾಗ್ಬಿಟ್ಟು ನಮ್ಮ ಸಂಸ್ಕೃತಿನ ನಾವು ಸರಳೀಕರಣ ಮಾಡ್ಕೊಂಡು ಹೋಗ್ಬೇಕನ್ನ ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಆ ಪುರಾಣ ಪುಣ್ಯ ಕಥೆಗಳಲ್ಲಿ ನೋಡಿರ್ತಕ್ಕಂಥ ಸಂಸ್ಕೃತಿನ ವೈಭವೀಕರಣ ಮಾಡೋ ದಿಶೆಯಲ್ಲಿ ಅದರ ಧಾವಂತದಲ್ಲಿ ಇದು ನಮ್ಮ ಸಂಸ್ಕೃತಿಯೇ ಶ್ರೇಷ್ಠ ಅಂತ ಪಡ್ಕೊಳ್ತೀಯಾರ.
ಏನಿಲ್ಲ,
ಯಾಕೆ ಬದಲಾವಣೆಗೆ ಹೋಗ್ತಾ ಇಲ್ಲ ಅವರು?
ಅದೇ ಬಸವಣ್ಣನವರೇ ನಿಮಗೆ ಹೇಳ್ತಿದ್ದಾರೆ, ವಚನದಲ್ಲಿ ನಾಮಾಮೃತ ತುಂಬಿಕೊಳ್ಳಿ, ಕಿವಿಯಲ್ಲಿ ಕೀರುತಿ ತುಂಬಿಕೊಳ್ಳಿ, ನಯನದಲ್ಲಿ ಮೂರುತಿ ತುಂಬಿಕೊಳ್ಳಿ, ಮನದಲ್ಲಿ ನೆನಹು ತುಂಬಿಕೊಳ್ಳಿ, ಆಗ ಉತ್ಕೃಷ್ಟ ಸಂಸ್ಕೃತಿ ಆಗುತ್ತೆ ಅಂತ ನಿಮಗೆ ಹೇಳ್ತಾ ಇರೋದು.
ಅಲ್ಲ ಅಲ್ಲ, ಬದಲಾವಣೆಗೆ ಯಾಕೆ ಹೋಗ್ತಾ ಇಲ್ಲ ನೀವು? ನೀವು ಯಾಕೆ ಬದಲಾವಣೆಗೆ ಅಲ್ಲ ಅಲ್ಲೇ ಹೇಳಿದ್ರಲ್ಲ, ಕಾಳವ ಹೇಳಿದ್ರಲ್ಲ, ಅಲ್ಲ ಏನ್ ಬದಲಾವಣೆಗೆ ಹೋಗ್ತಕ್ಕಂಥ ಜನರೇ ಅವರು? ಯಾಕೆ ಬದಲಾವಣೆ ಹೋಗ್ತಾ ಇಲ್ಲ ಅವರು? ಸರಳೀಕರಣ ಮಾಡಿ ಸಂಸ್ಕೃತಿಯಲ್ಲಿರ್ತಕ್ಕಂಥ ಅಂಧ ವಿಚಾರಗಳನ್ನು ತೆಗೆದಾಕಿ ಅದನ್ನು ಸರಳೀಕರಣ ಮಾಡ್ರಿ,
ಅಂಧ ವಿಚಾರಗಳು ನಿಮ್ಮ ಧರ್ಮದಲ್ಲಿ, ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ಹೇರಳವಾಗಿದೆ.
ಇರ್ಲಿ ಇರ್ಲಿ, ಒಳ್ಳೆ ಒಳ್ಳೆ
ಅಂಧ ಧರ್ಮ,
ಅಲ್ಲ, ಈಗ
ಸರಳೀಕರಣ ಮಾಡ್ರಿ.
ಅಂಧಕಾರ ತುಂಬಿ ತುಳುಕಾಡ್ತಾ ಇದೆ. ಕ್ರಿಶ್ಚಿಯನ್ ಧರ್ಮದಲ್ಲಿ, ಮುಸ್ಲಿಂ ಧರ್ಮದಲ್ಲಿ ಎರಡರಲ್ಲೂ ಇದೆ.
ನಾನು ಯಾವುದೇ ಒಂದು ಧರ್ಮವನ್ನು ಒತ್ತ ಮಾಡ್ತಾ ಇಲ್ಲ ಇಲ್ಲಿ.
ಎರಡರಲ್ಲಿ ದೇವಭೂತಗಳಿದಾವೆ, ಎರಡರಲ್ಲಿ ದೇವಭೂತಗಳು ಇದಾವೆ, ಎರಡರಲ್ಲೂ ಅಂಧಕಾರ ಇದೆ, ಎರಡರಲ್ಲಿ ಮೌಢ್ಯ ಇದೆ.
ಇಲ್ಲಿ ಇಲ್ಲಿ ಒಳ್ಳೆ ಒಳ್ಳೆ ವಿಚಾರಗಳನ್ನ ಇವತ್ತು ಮಂಡನೆ ಮಾಡಿದ್ರೆ ಕೊಟ್ರೇಶ್ ಅವರು, ನಿಮ್ಮ ವಿಚಾರ ಮಂಡನೆಗಳು ಕೂಡ ಚೆನ್ನಾಗಿದ್ವು, ಇವರ ವಿಚಾರ ಮಂಡನೆಗಳು ಕೂಡ ಚೆನ್ನಾಗಿದ್ವು. ಈ ಭಾರತೀಯ ಸಂಸ್ಕೃತಿಯ ವಿಚಾರಕ್ಕೆ ಬಂದಾಗ ಭಾರತೀಯ ಸಂಸ್ಕೃತಿ ಉತ್ಕೃಷ್ಟವಾಗಿರ್ತಕ್ಕಂಥ ಸಂಸ್ಕೃತಿ, ಅದು ಪಾಲನೆ ಮಾಡ್ತಕ್ಕಂಥ ಸಂಸ್ಕೃತಿ. ಇಂದು ವಿದೇಶಿಯರು ಭಾರತೀಯ ಸಂಸ್ಕೃತಿಯನ್ನು ಗೌರವ ಕೊಡ್ತಿದ್ದಾರೆ ಅಂತಕ್ಕಂಥದ್ದು ಕಾರಣ ಏನಪ್ಪ ಅಂದರೆ, ಇಲ್ಲಿನ ಒಂದು ನೆಲಗಟ್ಟಿನ ಒಂದು ಏನು ನಡೀತಿರ್ತಕ್ಕಂಥ ಆಚಾರ ವಿಚಾರಗಳು ಪ್ರತಿಯೊಂದನ್ನು ಕೂಡ ಇವತ್ತು ಗೌರವಿಸ್ತಾರೆ.
ವಿಚಾರಗಳು,
ಎಲ್ಲೋ ಯಾರೋ ಒಬ್ಬ ವಿದೇಶಿ ಭಾರತಕ್ಕೆ ಬಂದಾಗ ಒಂದು ಆಶ್ಚರ್ಯ ವ್ಯಕ್ತಪಡಿಸ್ತಾನೆ, ಎಂದೂ ಹುಟ್ಟಿನಿಂದಲೂ ನೋಡದೇ ಇರ್ತಕ್ಕಂಥ ಒಂದು ಕನ್ಯೆಯನ್ನು ಆ ಒಂದು ಗಳಿಗೆಯಲ್ಲಿ ನೋಡಿ ಮದುವೆ ಆಗ್ತಕ್ಕಂಥ ಭಾರತೀಯ ಸಂಸ್ಕೃತಿ ಎಷ್ಟೊಂದು ಶ್ರೇಷ್ಠ ಅಂತಾನೆ.
ಮಾನವೀಯ ಮೌಲ್ಯಗಳು.
ನೋಡೇ ಇರಲ್ಲ ಆ ಒಂದು ಗಳಿಗೆಯಲ್ಲಿ ಕನ್ಯೆ ನೋಡೋ ನೋಡಿ ಎಷ್ಟು ಒಂದು ನಮ್ಮ ಸಂಸ್ಕೃತಿಯಲ್ಲಿ ಎಷ್ಟು ಆಶ್ಚರ್ಯಕರ ಅಂತಂದರೆ, ಅದನ್ನು ವಿದೇಶಿಯವರು ಹಿಂಗೂ ಇರುತ್ತಾ ಅಂತಕ್ಕಂಥ ವಾದವನ್ನು ಅವ್ರು ಮಂಡನೆ ಮಾಡೋದು. ಹಾಗಾಗಿ ಇವತ್ತು ಬೆರಗುಗಣ್ಣಿನಿಂದ ನೋಡ್ತಕ್ಕಂಥ ಸಂಸ್ಕೃತಿ ನಮ್ಮದಾಗಿದೆ. ಮತ್ತು ನೀವು ಹೇಳ್ತಕ್ಕಂಥ ವಿಚಾರಗಳು ಕೂಡ ಅಷ್ಟೇ, ಎಷ್ಟೋ ನಮ್ಮ ಭಾರತೀಯ ಸಂಸ್ಕೃತಿ ಇವತ್ತಿನ ಯುವ ಪೀಳಿಗೆ ಪಾಲನೆ ಮಾಡ್ತಾ ಇಲ್ಲ. ನಾವು ಎಷ್ಟೇ ವಾದ ವಿವಾದಗಳು ಮಾಡಿದರೂ ಕೂಡ MG ರೋಡಲ್ಲಿ ಹೋದರೆ ತುಂಡು ಬಟ್ಟೆಗಳು, ಹಳ್ಳಿಯಲ್ಲಿ ನೋಡಿದ್ರೆ ಟೀ ಶರ್ಟ್ ಜೀನ್ಸ್ಗಳು ಇವತ್ತು ರಾರಾಜಿಸ್ತಾ ಎಲ್ಲರ ಒಂದು ಶರೀರದಲ್ಲಿ ರಾರಾಜಿಸ್ತಾ ಇದೆ. ಅದನ್ನು ಸಂಪೂರ್ಣವಾಗಿ ಗಮನಿಸ್ತಾರೆ. ಮತ್ತು ಆ ವಿದೇಶಿ ಸಂಸ್ಕೃತಿಯ ವಿಚ್ಛೇದನಗಳು ಭಾರತಕ್ಕೂ ಕೂಡ ಕಾಲಿಟ್ಟಿದೆ. ಆ ವಿದೇಶಿ ಸಂಸ್ಕೃತಿಯ ಆಹಾರ ಪದ್ಧತಿ ಭಾರತಕ್ಕೂ ಕಾಲಿಟ್ಟಿದೆ. ನಾವೆಷ್ಟೇ ರಾಗಿ ಮಾಲ್ಟು, ಎಷ್ಟೇ ಸಿರಿಧಾನ್ಯ ಅಂತ ಬಡ್ಕೊಂಡ್ರೂ ಕೂಡ ಮತ್ತೆ ಇವತ್ತು ಪಿಜ್ಜಾ ಸೆಂಟರ್ಗಳು ಬೀದಿ ಒಂದೊಂದು ಓಪನ್ ಆಗ್ತಾನೆ ಇವೆ. ಇದಕ್ಕೆಲ್ಲ ಕಾರಣ ಏನಂದರೆ, ಎಲ್ಲೋ ಒಂದು ಕಡೆ ನಾವು ವಿದೇಶಿ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡಿದ್ದೀವಿ ಅಂತಕ್ಕಂಥದ್ದು. ಯಾವುದು ಉತ್ಕೃಷ್ಟವಾಗಿರ್ತಕ್ಕಂಥ ಸಂಸ್ಕೃತಿಯನ್ನು ಇದೆಯೋ ಅದನ್ನು ಅಳವಡಿಸಿ, ಯಾವುದು ಉತ್ಕೃಷ್ಟ ಅಲ್ಲ ಅಂತ ನಿಮ್ಮ ಭಾವನೆ ಬರುತ್ತೆ ಖಂಡಿತ ಅದನ್ನು ಪಾಲನೆ ಮಾಡಬೇಡಿ.
ನಮ್ಮ ಜಗತ್ತು, ನಮ್ಮ ದೇಶ, ಇವತ್ತು ನಮ್ಮ ದೇಶವನ್ನು ಒಂದು ವಿಭಿನ್ನತೆಯ ದೃಷ್ಟಿಯಿಂದ ನೋಡ್ತಿರ್ತಕ್ಕಂಥ ಭಾವನೆನೇ ನಮ್ಮ ಒಂದು ಸಂಸ್ಕೃತಿಯ ಪ್ರತೀಕ, ಶ್ರೀಮಂತಿಕೆಯ ಪ್ರತೀಕ.
ಶ್ರೀಮಂತಿಕೆ.
ಹಾಗಾಗಿ ಈ ಸಂಸ್ಕೃತಿಯನ್ನು ಉಳಿಸಿ ಗೌರವಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಚಾರದಲ್ಲಿ ಚರ್ಚಾಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೂ ಶ್ರೀ ಬಸವ ಟಿವಿಯ ಪರವಾಗಿ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಚರ್ಚಾಗೋಷ್ಠಿಯಲ್ಲಿರ್ತಕ್ಕಂಥ ಆ ಭಾರತೀಯ ಸಂಸ್ಕೃತಿ ವಿದೇಶಿ ಸಂಸ್ಕೃತಿಗಿಂತ ಉತ್ಕೃಷ್ಟವೇ, ಸಾಮಾನ್ಯವೇ? ಉತ್ಕೃಷ್ಟವಾಗಿರ್ತಕ್ಕಂಥ ಸಂಸ್ಕೃತಿಯನ್ನು ಸಾಮಾನ್ಯದೆಡೆಗೆ ಕೊಂಡೊಯ್ತಕ್ಕಂಥ ಒಂದು ಪದ್ಧತಿಯನ್ನು ನೀವು ನಿಲ್ಲಿಸಿ, ನಮ್ಮ ಭಾರತೀಯ ಸಂಸ್ಕೃತಿ ಉತ್ಕೃಷ್ಟವಾಗಿರ್ತಕ್ಕಂಥ ಅಂಶಗಳನ್ನು ಮಾತ್ರ ಪಾಲನೆ ಮಾಡಿ, ಮತ್ತು ಭಾರತೀಯ ಸಂಸ್ಕೃತಿಯಲ್ಲಿರ್ತಕ್ಕಂಥ ಕೆಟ್ಟ ಪದ್ಧತಿಗಳನ್ನು ನಾಶ ಮಾಡ್ತಾ ಒಂದು ಒಳ್ಳೆ ಸಂಸ್ಕೃತಿಯ ಕಡೆಗೆ ಹೆಜ್ಜೆ ಹಾಕಿ ಅಂತ ಹೇಳ್ತಾ ಇವತ್ತಿನ ಒಂದು ಚರ್ಚಾಗೋಷ್ಠಿ ನಿಮ್ಗೆಲ್ರಿಗೂ ಕೂಡ ಉತ್ತಮವಾದಂಥ ಮಾಹಿತಿಯನ್ನು ತಂದು ಕೊಟ್ಟಿದೆ ಅಂತ ಭಾವಿಸ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇಂತಹ 10 ಹಲವು ವಿಷಯದೊಂದಿಗೆ ನಿಮ್ಮ ಮುಂದೆ ಇರ್ತೀವಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿಗಳು.